ರೆಂಕೋ ಅನ್ನೋದು ಒಂದು ಪವರ್ಫುಲ್ ಟ್ರೇಡಿಂಗ್ ಸಿಸ್ಟಮ್, ಒಂದು ಹೈಲಿ ಅಕ್ಯುರೇಟ್ ಟ್ರೇಡಿಂಗ್ ಸಿಸ್ಟಮ್. ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ನಮಗೆ ನಾಲೆಜ್ ಕೊರತೆ ಇರೋದ್ರಿಂದ ಹೇಗೆ ಯೂಸ್ ಮಾಡೋದಂತ ನಮ್ಗೆ ಗೊತ್ತಿರಲ್ಲ. ಇದೊಂದು ಒಳ್ಳೆ ಪ್ರಾಫಿಟ್, ಇದೊಂದು ಒಳ್ಳೆ ಪ್ರಾಫಿಟಬಲ್ ಟ್ರೇಡಿಂಗ್. ರೆಂಕೋ ಟ್ರೇಡಿಂಗ್ ಸಿಸ್ಟಮ್ ನಮಗೆ ಕಂಪ್ಲೀಟ್ ನಾಯ್ಸ್ನ ಎಲಿಮಿನೇಟ್ ಮಾಡುತ್ತೆ. ರೆಂಕೋನಲ್ಲಿ ಟೈಮ್ ಇರಲ್ಲ, ಓನ್ಲಿ ಪ್ರೈಸ್ ಮಾತ್ರ ಕನ್ಸಿಡರ್ ಆಗುತ್ತೆ. ಫಸ್ಟ್ ಗ್ರೀನ್ ವಿಕ್ ಬಂದಾಗ ಅಲ್ಲಿ ಎಂಟ್ರಿ ತಗೊಂಡು ಒಂದು ಬಿಗ್ ಟಾರ್ಗೆಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಮಾರ್ಕೆಟಲ್ಲಿ. ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ನಾನು ಚಲಪತಿ, ನಿಮ್ಮ ಟ್ರೇಡಿಂಗ್ ಮೆಂಟರ್. ಇವತ್ತಿನ ವಿಡಿಯೋನಲ್ಲಿ ನಾವು ಕಂಪ್ಲೀಟ್ ರೆಂಕೋ ಟ್ರೇಡಿಂಗ್ ಸಿಸ್ಟಮ್ ಬಗ್ಗೆ ತಿಳ್ಕೊಳ್ಳೋಣ, ರೆಂಕೋ ಟ್ರೇಡಿಂಗ್ ಸ್ಟ್ರಾಟಜಿನ ಹೇಗೆ ಯೂಸ್ ಮಾಡೋದಂತ. ಸ್ನೇಹಿತರೆ, ನಾನು ನಿಮಗೆ ಹಿಂದಿನ ಒಂದು ಸ್ಟುಡಿಯೋನಲ್ಲಿ ಹೇಳಿದ್ದೀನಿ, ರೆಂಕೋ, ಹೈಕೆನಾಶಿ ಮತ್ತು ಇಚಿಮುಕು ಟ್ರೇಡಿಂಗ್ ಸಿಸ್ಟಮ್ ಈ ಮೂರು ಬಂದು ಇನ್ಸ್ಟಿಟ್ಯೂಷನ್ ವೈಸ್ ಯೂಸ್ ಮಾಡುವಂಥ ಟ್ರೇಡಿಂಗ್ ಸಿಸ್ಟಮ್ಸ್ ಆಗಿರುತ್ತೆ. ಅಂದರೆ ಲೈಕ್ ಹೈಲಿ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಅಂತಲೂ ಹೇಳ್ಬೋದು. ಒಂದು ಈ ಸಿಸ್ಟಮ್ನ ಯೂಸ್ ಮಾಡ್ಕೊಂಡು ನಾವು ಮಾರ್ಕೆಟ್ನ ಡಿಕೋಡ್ ಮಾಡೋದು, ಅಂದರೆ ಎಲ್ಲಿಂದ ಬುಲ್ಲಿಶ್ ಹೋಗುತ್ತೆ, ಎಲ್ಲಿಂದ ಬೇರಿಶ್ ಹೋಗುತ್ತೆ ಅಂತ ಈಸಿಯಾಗಿ ನಾವು ಐಡೆಂಟಿಫೈ ಮಾಡ್ಬೋದು. ಸೊ ನಾನು ನಿಮಗೆ ಹೈಕೆನಾಶಿ ಟ್ರೇಡಿಂಗ್ ಸ್ಟ್ರಾಟಜಿನಲ್ಲಿ ಹೇಳ್ಕೊಟ್ಟಿದ್ದೀನಿ. ಈಗ ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ಕ್ಯಾಂಡಲ್ಸ್ಟಿಕ್ಸ್ ಏನು candlestick chart different different patterns ನೋಡ್ತಿದ್ದೀರಾ, ಡಿಫ್ರೆಂಟ್ ಚಾರ್ಟ್ ಪ್ಯಾಟರ್ನ್ಸು. ಅಲ್ಲಿ ನಿಮಗೆ ಹೈಕೆನಾಶಿ ಅಂತ ಒಂದು ಪ್ಯಾಟರ್ನ್ ಬರುತ್ತಲ್ವಾ. ಸೊ ಇಲ್ಲಿ ನಾನು ನಿಮಗೆ ಮೂರು ಥರದ ಒಂದು ಏನು ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ಹೇಳ್ಕೊಟ್ಟೆ. ಅದೇ ನಾರ್ಮಲ್ ಚಾರ್ಟ್ಸ್ ಅಂತ ಹೋದಾಗ ನಿಮಗೆ ಇಲ್ಲಿ different single candlestick, double candlestick ಮತ್ತು ಟ್ರಿಪಲ್ ಕ್ಯಾಂಡಲ್ಸ್ಟಿಕ್ ಅಂತ ನಿಯರ್ಲಿ ಅದರಲ್ಲಿ ಸಿಂಗಲ್ ಕ್ಯಾಂಡಲ್ಸ್ಟಿಕ್ ಅಲ್ಲಿ ಒಂದು ಹತ್ತು ಪ್ಯಾಟರ್ನು, ಡಬಲ್ ಅಲ್ಲಿ ಒಂದು ಏನು ಒಂದು ಆರು ಏಳು ಪ್ಯಾಟರ್ನು, ಆ್ಯಂಡ್ ಟ್ರಿಪಲ್ ಕ್ಯಾಂಡಲ್ಸ್ಟಿಕ್ ಅಲ್ಲಿ ಒಂದು ನಾಲ್ಕರಿಂದ ಐದು ಪ್ಯಾಟರ್ನ್ ನಿಮಗೆ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ಬರುತ್ತೆ. ಓವರ್ ಆಲ್ ಕ್ಲಬ್ ಮಾಡಿದ್ರೆ ನಮಗೆ ಒಂದು ಇಪ್ಪತ್ತು ಪ್ಲಸ್ ನಿಮಗೆ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ಅನ್ನೋದು ನಾರ್ಮಲ್ ಕ್ಯಾಂಡಲ್ಸ್ಟಿಕ್ ಅಲ್ಲಿ ಸಿಗುತ್ತೆ. ಸೊ ಈಗ ಯಾರಾದ್ರೂ ಒಬ್ಬ ಪರ್ಸನ್ನು ಆಸ್ ಬಿಗಿನರು ಈ ಇಷ್ಟು ಕ್ಯಾಂಡಲ್ಸ್ಟಿಕ್ ಇಮಿಡಿಯೇಟ್ ಆಗಿ ಕಲಿಯೋಕ್ಕಾಗಲ್ಲ ಸಡನ್ ಆಗಿ, ಬಟ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡಿ ಪ್ರಾಫಿಟ್ ಮಾಡ್ಬೇಕಂತ ಆಸೆ ಇರುತ್ತೆ. ಸೊ ಆ ಥರ ಆ ಒಬ್ಬ ವ್ಯಕ್ತಿಗಳು ನಾವು ಏನು ಮಾಡ್ಬೋದು ಅಂದರೆ, ಆ ಥರ ಒಬ್ಬ ಇಂಟ್ರೆಸ್ಟೆಡ್ ಪರ್ಸನ್ ಏನು ಮಾಡ್ಬೋದು ಅಂದರೆ ಒಂದು ಹೈಕೆನಾಶಿನ ಸ್ಟ್ರಾಟಜಿನ ಯೂಸ್ ಮಾಡ್ಕೊಂಡು ಟ್ರೇಡ್ ಮಾಡ್ಬೋದು. ಹೈಕೆನಾಶಿನೂ ತುಂಬ ತುಂಬ ಒಳ್ಳೆ ಸ್ಟ್ರಾಟಜಿ. ನನಗೆ ಲಾಸ್ಟ್ ವಿಡಿಯೋನಲ್ಲಿ ಹೇಳ್ಕೊಟ್ಟಿದ್ದೀನಿ ಹೈಕೆನಾಶಿ ಬೈಯಿಂಗಿಂದ ಸೆಲ್ಲಿಂಗ್ಗೆ, ಸೆಲ್ಲಿಂಗಿಂದ ಬೈಯಿಂಗ್ಗೆ ಹೇಗೆ ಚೇಂಜ್ ಆಫ್ ಕ್ಯಾರೆಕ್ಟರ್ ಆಗುತ್ತೆ. ಸೊ ಅವಾಗ ಆದಾಗ ನಾವು ಮಲ್ಟಿ ಟೈಮ್ ಫ್ರೇಮ್ ಅಂದರೆ ಡೇ ಟೈಮ್ ಫ್ರೇಮ್ ಮತ್ತು ಫೈವ್ ಮಿನಿಟ್ಸ್ ಟೈಮ್ ಫ್ರೇಮ್ನ ಯೂಸ್ ಮಾಡ್ಕೊಂಡು ನಾವು ಹೇಗೆ ಟ್ರೇಡ್ ಮಾಡೋದು ಅಂತ ಡೀಟೇಲಾಗಿ ತಿಳ್ಕೊಂಡ್ವಿ. ನೆಕ್ಸ್ಟು ರೆಂಗ್ ನಾರ್ಮಲ್ ಕ್ಯಾಂಡಲ್ಸ್ಟಿಕ್ ಅಂತ ಬಂದಾಗ let's say ನಮಗೊಂದು ಇಪ್ಪತ್ತು ಪ್ಲಸ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ನಾವು ತಿಳ್ಕೊಬೇಕಾಗಿರುತ್ತೆ. ಹೈಕೆನಾಶಿ ಅಂತ ಬಂದಾಗ ನಮಗೆ ನಿಯರ್ಲಿ ಮೂರೇ ಪ್ಯಾಟರ್ನ್, ಓಕೆನಾ, ಮೂರು ಕ್ಯಾಂಡಲ್ಸ್ಟಿಕ್ ಅಂದರೆ ಹೈಕೆನಾಶಿ ಬೈ ಕ್ಯಾಂಡಲು, ಹೈಕೆನಾಶಿ ಸೆಲ್ ಕ್ಯಾಂಡಲು ಮತ್ತು ಹೈಕೆನಾಶಿ ಡೋಜಿ ಕ್ಯಾಂಡಲು. ಸೊ ಅದು ನಮಗೆ ಟ್ರೆಂಡ್ ಚೇಂಜ್ನ ರೆಪ್ರೆಸೆಂಟ್ ಮಾಡುತ್ತೆ. ರೆಂಕೋ ಅಂತ ಬಂದಾಗ ಲೆಟ್ಸ್ ಇದನ್ನ ನಾನು ನಾರ್ಮಲ್ ಕ್ಯಾಂಡಲ್ಸ್ಟಿಕ್ ಅಂತ ತಗೊತೀನಿ, ಇದನ್ನ ಬಂದು ಹೈಕೆನಾಶಿ ಅಂತ ತಗೊತೀನಿ. ಆ್ಯಂಡ್ ರೆಂಕೋ ಅಂತ ಬಂದಾಗ ನಮಗೆ ರೆಂಕೋ ಕ್ಯಾಂಡಲ್ಸ್ಟಿಕ್ ಅಲ್ಲಿ ನೀವು ಕಲಿಬೇಕಾಗಿರೋದು ಎರಡೇ ಕ್ಯಾಂಡಲ್ಲು.
ಓಕೆನಾ? ಸೊ ಇದು ಮೇಜರ್ ಅಡ್ವಾಂಟೇಜ್ ರೆಂಕೋನಲ್ಲಿ. ಸೊ ಇಪ್ಪತ್ತರಿಂದ ಮೂರ್ಗಿಳೀತು, ಮೂರರಿಂದ ಎರಡ್ಗಿಳೀತು. ರೆಂಕೋ ಟ್ರೇಡಿಂಗ್ ಸಿಸ್ಟಮ್ ನಮಗೆ ಕಂಪ್ಲೀಟ್ ನಾಯ್ಸ್ನ ಎಲಿಮಿನೇಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ಲು ಇಲ್ಲಿ ನೋಡಿ, ಇಪ್ಪತ್ತು ಕಲಿಯೋದು ಸ್ವಲ್ಪ ಕಷ್ಟ ಆಗ್ಬೋದು, ಮತ್ತು ಮೂರು ಕಲಿಯೋದು ಇನ್ನೊಂಚೂರು ಈಸಿ ಇದ್ರೂ ಒಂಚೂರು ಕಷ್ಟ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ರೆಂಕೋ ಬರೀ ಎರಡೇ ಎರಡಲ್ವಾ, ಸೊ ನಾವು ಈಸಿಯಾಗಿ ರೆಂಕೋ ಟ್ರೇಡಿಂಗ್ ಸಿಸ್ಟಮ್ನ ಕಲಿಬೋದು. ಸೊ ಇದನ್ನ ಹೇಗೆ ಅಪ್ಲೈ ಮಾಡೋದು, ಕಂಪ್ಲೀಟ್ ರೆಂಕೋ ಚಾರ್ಟ್ನ ನಾವು ಅಂಡರ್ಸ್ಟ್ಯಾಂಡ್ ಹೇಗೆ ಮಾಡ್ಕೊಳ್ಳೋದು ಅಂತ ಡೀಟೇಲಾಗಿ ತಿಳ್ಕೊತಾ ಹೋಗೋಣ. ಸೊ ಇಲ್ಲಿ ನಿಮಗೆ ಚಾರ್ಟ್ ಪ್ಯಾಟರ್ನ್ಸಲ್ಲಿ ನಾನು ಕೈಟ್ಸ್ ಇರೋದು ಬ್ರೋಕರ್ ಅವ್ರದ್ದು ಚಾರ್ಟ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮದೇ ಅಂತ ಒಬ್ಬ ಬ್ರೋಕರ್ ಇದ್ದರೆ, ಫಾರ್ ಎಕ್ಸಾಂಪಲ್ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಬ್ರೋಕರ್ಸ್ ಏನಾದರೂ ನೀವು ಚಾರ್ಟ್ಸ್ ಯೂಸ್ ಮಾಡ್ತಿದ್ರೆ ಅಲ್ಲಿ ಚಾರ್ಟ್ ಸೆಕ್ಷನಲ್ಲಿ ಹೋಗಿ ಚೆಕ್ ಮಾಡಿ, ನಿಮಗೆ ರೆಂಕೋ ಅಂತ ಮೆನ್ಷನ್ ಮಾಡಿರ್ತಾರೆ. ಇಲ್ಲಿ ನೋಡಿ R E N K O ಅಂತ ಹೇಳ್ಬಿಟ್ಟು ಈ ರೆಂಕೋ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ ಜೋಡಣೆ ಮಾಡ್ದಂಗೆ, ಅಂದರೆ ಒಂದು ಕ್ಯಾಂಡಲಿಂದ ಇನ್ನೊಂದು ಕ್ಯಾಂಡಲ್ಗೆ ನೀಟಾಗಿ ಜೋಡಿಸಿದ್ದಾರೆ ನೋಡಿ. ಸೊ ಈಗ ಸಿಂಪಲ್ ಆಗಿ ನಾನು ನಿಮ್ಗೊಂದು ಏನು ಆನ್ ಸ್ಟ್ರಾಟಜಿ ಹೇಳ್ತೇನೆ. ಸೊ ಫಸ್ಟು let's say ಇಲ್ಲೊಂದು ಗ್ರೀನ್ ಕಲರ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ, ಕರೆಕ್ಟಾ? ಇದನ್ನ ನಾವು ಬ್ರಿಕ್ ಅಥವಾ ಇಟ್ಟಿಗೆ ಅಂತ ಕರಿತೀವಿ. ಸೊ ಈ ಬ್ರಿಕ್ನ ಕ್ರಿಯೇಟ್ ಆದಾಗ, ಅಂದ್ರೆ ಗ್ರೀನ್ ಕಲರ್ ಇದ್ರೆ ಅದು ಗ್ರೀನ್ ಬ್ರಿಕ್ ಅಂತ ಕರಿತೀವಿ, ರೆಡ್ ಕಲರ್ ಇದ್ರೆ ಅದು ರೆಡ್ ಬ್ರಿಕ್ ಅಂತ ಕರಿತೀವಿ. ಸೊ ಟ್ರೇಡ್ ಎಲ್ಲಿ ತಗೋಬೇಕಂದ್ರೆ ಫಸ್ಟ್ ಬ್ರಿಕ್ ಎಲ್ಲಿ ಫಾರ್ಮ್ ಆಗುತ್ತೋ ಅಲ್ಲಿ ಎಂಟ್ರಿ ತಗೊಳ್ಳಿ, ಓಕೆನಾ? ಅಲ್ಲಿಂದ ಮಾರ್ಕೆಟ್ ಅಪ್ ಹೋಗ್ತಾ ಇದ್ದಂಗೆ ಇಲ್ಲಿ ಪ್ರಾಫಿಟ್ನ ಬುಕ್ ಮಾಡಿ. ಸೊ ನಾರ್ಮಲಿ ನಾವು ನಾರ್ಮಲ್ ಮಾರ್ಕೆಟ್ಸಲ್ಲಿ ನೋಡಿದಾಗ let's say ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ನಾರ್ಮಲ್ ಮಾರ್ಕೆಟ್ಸಲ್ಲಿ ನಾವು ಟ್ರೆಂಡ್ನ ನೋಡಿದಾಗ ನೋಡಿ, ಒಂದತ್ರ ಚಿಕ್ಕದಾಗಿದೆ, ಇನ್ನೊಂದು ಹತ್ರ ದೊಡ್ಡದಾಗಿ ಕ್ಯಾಂಡಲ್ ಇದೆ, ಇನ್ನೊಂದು ಹತ್ರ ನೋಡಿ ಗ್ಯಾಪ್ ಡೌನ್ಸ್ ಇದೆ, ಗ್ಯಾಪ್ ಅಪ್ಸ್ ಇದೆ. ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಕ್ಲೋಸ್ ಆದ್ಮೇಲೆ ನೆಕ್ಸ್ಟ್ ಡೇ ಇಲ್ಲಿ ಓಪನ್ ಆಗಿದೆ, ಅಂದ್ರೆ ಒಂದು ಮೇಜರ್ ಗ್ಯಾಪ್ ಅಪ್ ಆಗಿದೆ. So gap ups gap downs with every day ಒಂದೊಂದು ಕ್ಯಾಂಡಲ್ ಫಾರ್ಮ್ ಆಗುತ್ತೆ. ಇದು ನಾನು ಡೈಲಿ ಟೈಮ್ ಫ್ರೇಮ್ ತಗೊಂಡಿರೋದ್ರಿಂದ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಈಗ ಅವತ್ತಿನ ದಿನ ಏನಾದರೂ ಆಕ್ಟಿವಿಟಿ ನಡೆದಿರ್ಬೋದು. Let's say ಅವತ್ತು ಓಪನಿಂಗ್ ಪ್ರೈಸ್ ಹತ್ರನೇ ಕ್ಲೋಸ್ ಆಗಿರ್ಬೋದು ಮಾರ್ಕೆಟ್, ಬಟ್ ಅವತ್ತಿನ ಕ್ಯಾಂಡಲ್ ಅವತ್ತು ಅಪ್ಡೇಟ್ ಆಗಲೇಬೇಕು. ನೆಕ್ಸ್ಟ್ ಡೇ ಬೈಯಿಂಗ್ ಕ್ಯಾಂಡಲ್ ಬಂದಿರ್ಬೋದು, ಬಟ್ ಆ ಡೇದು ಅಂದ್ರೆ ಟೈಮ್ ಪ್ಲಸ್ ಪ್ರೈಸ್ ಎರಡು ಇಂಪಾರ್ಟೆಂಟ್ ಆಗಿರುತ್ತೆ. ಅವತ್ತಿನ ದಿನ ಬಂದು ನಾನು ಟೈಮ್ ಅಂತ ತಗೊಂತೀನಿ, ಪ್ಲಸ್ ಅವತ್ತಿನ ಮೊಮೆಂಟಮ್ ಬಂದು ನಾನು ಪ್ರೈಸ್ ಅಂತ ತಗೊಂತೀನಿ. ಸೊ ಎರಡು ಅಪ್ಡೇಟ್ ಆಗಬೇಕಾಗಿರುತ್ತೆ ಎವ್ರಿ ಸಿಂಗಲ್ ಡೇ. ಆದರೆ ರೆಂಕೋ ಚಾರ್ಟ್ ಅಂತ ಬಂದಾಗ ನಿಮಗೆ ರೆಂಕೋ ಚಾರ್ಟ್ ಅಂತ ಬಂದಾಗ ನಿಮ್ಗೆ ಇಲ್ಲಿ ಟೈಮ್ನ ಕನ್ಸಿಡರ್ ಮಾಡಲ್ಲ. ಒಂದು ಅರ್ಥ ಮಾಡ್ಕೊಳ್ಳಿ, ರೆಂಕೋನಲ್ಲಿ ಟೈಮ್ ಇರಲ್ಲ, ಓನ್ಲಿ ಪ್ರೈಸ್ ಮಾತ್ರ ಕನ್ಸಿಡರ್ ಆಗುತ್ತೆ. ಸೊ ಅದು ಹೇಗೆ ಅಂತ ನೀವು ಕೇಳೋದಾದ್ರೆ ಇಲ್ಲಿ ಅಬ್ಸರ್ವ್ ಮಾಡಿ ಸ್ನೇಹಿತರೆ. ಈಗ ಫಾರ್ ಎಕ್ಸಾಂಪಲ್ಲು ನಾನು ನಿಮಗೆ ಕರ್ಸರ್ ಮುಖಾಂತರ ತೋರಿಸ್ಕೊಡ್ತೇನೆ. ಯಾ ಸೊ ಇಲ್ಲಿ ನಾನು ಏಪ್ರಿಲಲ್ಲಿ ನಾನು ಜಸ್ಟ್ ಕರ್ಸರ್ನ ಮೇಂಟೈನ್ ಮಾಡ್ತಿದ್ದೆ, ಜಸ್ಟ್ ಮೀನ್ ಕರ್ಸರ್ನ ಪ್ಲೇಸ್ ಮಾಡ್ತಿದ್ದೀನಿ. ಸೊ ಇಲ್ಲಿ ನೀವು ನೋಡಿ, ಟ್ವೆಂಟಿ ಏಯ್ತ್ ಮಾರ್ಚು ಒಂದು ರೆಡ್ ಬ್ರಿಕ್ ಕ್ರಿಯೇಟ್ ಆಗಿದೆ. ಅಂದರೆ ಒಂದು ರೆಡ್ ಬ್ರಿಕ್ ಅಂದರೆ ಏನು ಹೇಳ್ತೀವಲ್ಲ, ಇಟ್ಟಿಗೆ ಅನ್ನೋದು ಕ್ರಿಯೇಟ್ ಆಗಿದೆ. ಅದಾದಮೇಲೆ ನೆಕ್ಸ್ಟ್ ನಿಮಗೆ ಫಸ್ಟ್ ಏಪ್ರಿಲ್ಗೆ ಒಂದು ಕ್ರಿಯೇಟ್ ಆಗಿದೆ. ಅದಾದಮೇಲೆ ನೆಕ್ಸ್ಟ್ ಕ್ರಿಯೇಟ್ ಆಗಿರೋದು third April, then fifth April, then ಫಿಫ್ತ್ ಏಪ್ರಿಲ್ ಆದಮೇಲೆ ಕಂಟಿನ್ಯೂಸ್ ಫಿಫ್ತ್ ಏಪ್ರಿಲಲ್ಲಿ ನಾಲ್ಕು ಬ್ರಿಕ್ ಏನೋ ಕ್ರಿಯೇ ಬ್ರಿಕ್ ಕ್ರಿಯೇಟ್ ಆಗಿದೆ. Eighth April, ninth April, nine, ten, ten ಆದಮೇಲೆ ಡೈರೆಕ್ಟಾಗಿ ಫಿಫ್ಟೀನ್ತ್ಗೆ ಹೋಗಿದೆ ನೋಡಿ. ಅಬ್ಸರ್ವ್ ಮಾಡಿ, ಟೆನ್ ಆದಮೇಲೆ ಡೈರೆಕ್ಟಾಗಿ ಫಿಫ್ಟೀನ್ ಅಂದರೆ ನಾವು ಸೆಂಟ್ರಲ್ ನಾಲ್ಕು ದಿನ ಬ್ರಿಕ್ಕೇ ಕ್ರಿಯೇಟ್ ಆಗಿಲ್ಲ. ಸೊ ಯಾಕೆ ಅದು ಫೋರ್ ಡೇಸ್ ಬ್ರಿಕ್ ಕ್ರಿಯೇಟ್ ಆಗಿಲ್ಲ ಅಂತಂದರೆ ಆ ಡ್ಯೂರೇಷನಲ್ಲಿ ಮಾರ್ಕೆಟ್ ಟ್ರೇಡಿಂಗಲ್ಲಿ ಇದೆಯಾ? Of course even though Saturday Sunday ಎರಡು ದಿನ ರಿಮೂವ್ ಮಾಡಿದ್ರು ಒಂದಿನ ಅಂತೂ ಟ್ರೇಡಿಂಗ್ ಇನ್ನೆರಡು ದಿನ ಟ್ರೇಡಿಂಗ್ ಅಂತೂ ನಡೆದೇ ನಡೆದಿರತ್ತೆ. ಬಟ್ ಯಾಕೆ ಅಲ್ಲಿ ಬ್ರಿಕ್ ಅನ್ನೋದು ಅಂದರೆ ಬ್ರಿಕ್ ಫಾರ್ಮ್ ಆಗಿಲ್ಲ ಅಂತಂದರೆ, ಈಗ ಪ್ರತಿಯೊಂದು ಬ್ರಿಕ್ಗೂ ನಾವು ಒಂದು ಸೈಜ್ನ ಡಿಸೈಡ್ ಮಾಡ್ತೀವಿ, ಒಂದೊಂದು ವ್ಯಾಲ್ಯೂನ ಡಿಸೈಡ್ ಮಾಡ್ತೀವಿ. Let's say ನಾನು ಕೊಡ್ತೀನಿ ಒಂದು ಬ್ರಿಕ್ಗೆ, ಈಚ್ ಬ್ರಿಕ್ ನಾನು ನೋಡ್ತಿರೋದು ಡಿ ಬಿ ರಿಯಾಲಿಟಿ ಅನ್ನೋ ಸ್ಟಾಕು. Let's ಈ ಸ್ಟಾಕಲ್ಲಿ ಒಂದು ಬ್ರಿಕ್ಗೆ ನಾನು ಕೊಡ್ತೀನಿ ಒಂದು ಟೆನ್ ರುಪೀಸ್ ಅಂತ, ಓಕೆನಾ? ಸೊ ಮಾರ್ಕೆಟಲ್ಲಿ ಎಲ್ಲಿ ತನಕ ಹತ್ತು ರೂಪಾಯಿ ಅಪ್ ಅಥವಾ ಹತ್ತು ರೂಪಾಯಿ ಡೌನ್ ಹೋಗಲ್ವೋ ಅಲ್ಲಿ ತನಕ ಬ್ರಿಕ್ ಅನ್ನೋದು ಫಾರ್ಮೇಷನ್ ಆಗಲ್ಲ. ಸೊ ನಾನು ಬ್ರಿಕ್ ಸೈಜ್ನ ಡಿಸೈಡ್ ಮಾಡ್ತೀನಿ. ಆ ಡಿಸೈಡ್ ಮಾಡಿರೋ ಬ್ರಿಕ್ ಸೈಜು ಆ ಅಷ್ಟು ವ್ಯಾಲ್ಯೂ ಮಾರ್ಕೆಟಲ್ಲಿ ಮೊಮೆಂಟಮ್ ಬಂದರೆ ಮಾತ್ರ ನಮಗೆ ಬ್ರಿಕ್ ಅನ್ನೋದು ಫಾರ್ಮ್ ಆಗುತ್ತೆ. ಸೊ ತುಂಬ ಜನ ಬಿಗಿನರ್ಸು ಈ ರೆಂಕೋ ಚಾರ್ಟ್ನ ನೋಡೋವಾಗ ಒಂದಷ್ಟು ಕನ್ಫ್ಯೂಸ್ ಆಗ್ತಾರೆ, ಏನಿದು ರೆಡ್ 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 ಅಂತ ಹೋಗ್ತಾ ಇದೆ, ಗ್ರೀನ್ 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 ಅಂತ ಹೋಗ್ತಾ ಇದೆ, ಮಾರ್ಕೆಟ್ ನಿಜವಾಗ್ಲೂ ವರ್ಕ್ ಆಗುತ್ತಾ ಅಂತ. ಸೊ ಇದೇ ರೆಂಕೋ ಅನ್ನೋದು ಒಂದು ಪವರ್ಫುಲ್ ಟ್ರೇಡಿಂಗ್ ಸಿಸ್ಟಮ್, ಒಂದು ಹೈಲಿ ಅಕ್ಯುರೇಟ್ ಟ್ರೇಡಿಂಗ್ ಸಿಸ್ಟಮ್. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ನಮಗೆ ನಾಲೆಜ್ ಕೊರತೆ ಇರೋದ್ರಿಂದ ಹೇಗೆ ಯೂಸ್ ಮಾಡೋದಂತ ನಮ್ಗೆ ಗೊತ್ತಿರಲ್ಲ. Let's see for example ನಮ್ ನಿಮಗೆ ಹಳೆ ಡಾಟಾನ ತೋರಿಸ್ಕೊಡ್ತೇನೆ ನೋಡಿ. ಇಲ್ಲೊಂದು ಬುಲ್ಲಿಶ್ ಗ್ರಿಕ್ ಬ್ರಿಕ್ ಕ್ರಿಯೇಟ್ ಆಗಿದೆ. ಸೊ ಬೇಸಿಕ್ ಸ್ಟ್ರಾಟಜಿನ ಹೇಳ್ಕೊಡ್ತೀನಿ ನೋಡಿ. ಸೊ ಬೇಸಿಕ್ ಸ್ಟ್ರಾಟಜಿ ಬಂದು ರೆಂಕೋನಲ್ಲಿ ಫಸ್ಟ್ ಗ್ರೀನ್ ಬ್ರಿಕ್ ಅಲ್ಲಿ ಬೈ ಮಾಡಿ ಅಂತ, ಓಕೆನಾ? ನೆಕ್ಸ್ಟು ಅಪೋಸಿಟ್ ಬ್ರಿಕ್ ಬಂದಾಗ ನಿಮ್ಮ ಪ್ರಾಫಿಟ್ನ ಬುಕ್ ಮಾಡಿಕೊಂಡು ಮಾರ್ಕೆಟಿಂದ ಎಕ್ಸಿಟ್ ಆಗಿ. ಮತ್ತೆ ಫಸ್ಟ್ ಗ್ರೀನ್ ಬ್ರಿಕ್ ಬಂದಾಗ ಬೈ ಮಾಡಿ, ಆಪೋಸಿಟ್ ಬ್ರಿಕ್ ಕ್ರಿಯೇಟ್ ಆದಾಗ ಎಕ್ಸಿಟ್ ಮಾಡಿ ಮಾರ್ಕೆಟಿಂದ ಹೊರಗಡೆ ಬನ್ನಿ. ಸೊ ಈ ಬಿಟ್ವೀನಲ್ಲಿ ನಿಮಗೆ ಕಂಟಿನ್ಯೂಸ್ ಆಗಿ ಬ್ರಿಕ್ಸ್ ಕ್ರಿಯೇಟ್ ಆಗ್ತಾನೆ ಇರುತ್ತೆ. ಆ ಪ್ರಾಫಿಟ್ನ ನೀವು ಬುಕ್ ಮಾಡ್ಕೊಂಡು ಮಾರ್ಕೆಟಿಂದ ಆರಾಮಾಗಿ ಪ್ರಾಫಿಟ್ ಹೊರಗಡೆ ಬರ್ಬೋದು. ಸೊ ಈ ಥರ ನಿಮಗೆ ಬೇಸಿಕ್ ಸ್ಟ್ರಾಟಜಿ ಹೇಳುತ್ತೆ. ಬಟ್ ನಾವು ಇನ್ನೂ ಅಡ್ವಾನ್ಸ್ ಸ್ಟ್ರಾಟಜಿ ತಿಳ್ಕೊಳ್ಳೋಣ ರೆಂಕೋ ಟ್ರೇಡಿಂಗ್ ಸಿಸ್ಟಮ್ ಅಲ್ಲಿ. ಸೊ ಮೇಜರ್ ಈಗ ನಾನು ಬೇರೆ ಯಾವ್ದಾದ್ರು ತಗೊಂತೀನಿ, let's Infy ಸ್ಟಾಕ್ನ ತಗೊಂತೀನಿ. So Infy stock Renko trading candles add ಮಾಡ್ತೀನಿ, ವಾಲ್ಯೂಮ್ ಡಿಸೇಬಲ್ ಮಾಡ್ತೀನಿ. ಸೊ ರೆಂಕೋನಲ್ಲಿ ನೀವು ಫಸ್ಟು ಸ್ಟೆಪ್ಪು, ಯಾರೇ ಒಬ್ಬ ವ್ಯಕ್ತಿ ರೆಂಕೋನ ಸ್ಟಡಿ ಮಾಡಬೇಕು, ರೆಂಕೋನ ತಿಳ್ಕೊಬೇಕು ಅಂತ ಏನು ಸ್ಟ್ರಾಟಜಿನ ತಿಳ್ಕೊಬೇಕಂದಾಗ ನೀವು ಮಾಡಬೇಕಾದ್ರೆ ಫಸ್ಟ್ ಕೆಲಸ ಬ್ರಿಕ್ ಸೈಜ್ನ ಡಿಸೈಡ್ ಮಾಡಬೇಕಾಗಿರುತ್ತೆ. ಒಂದು ಬ್ರಿಕ್ಗೆ ಎಷ್ಟು ಪಾಯಿಂಟ್ಸ್ ನಾನು ತಗೋಬೇಕಂತ ಹೇಳ್ಬಿಟ್ಟು. ಈಗ let's say ನಾನು ಈ ಬ್ರಿಕ್ ಸೈಜ್ ನಿಮ್ಗೆ ಎಲ್ಲಿ ಕಾಣಿಸುತ್ತೆ ಅಂದ್ರೆ ಸ್ನೇಹಿತರೆ, ಟಾಪಲ್ಲಿ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ. One day candle N S C Renko A T R fourteen nineteen point four eight. So ಇದ್ರ ಅರ್ಥ ಏನಪ್ಪಾ ಅಂದ್ರೆ, ಒಂದು ಬ್ರಿಕ್ ಇದೆಯಲ್ವಾ ನಿಮಗೆ, ಈ ಒಂದು ಬ್ರಿಕ್ ಬಂದು ಹತ್ತೊಂಬತ್ತು ಪಾಯಿಂಟು ಹತ್ತು ನೈನ್ಟೀನ್ ಪಾಯಿಂಟ್ ಫಾರ್ಟಿ ಏಯ್ಟ್ ಪೈಸೆ. ಸೊ ಹತ್ತೊಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಒಂದು ಒಂದು ಬ್ರಿಕ್ ಸೈಜ್ ಆಗಿರುತ್ತೆ.
ಓಕೆನಾ? ಸೊ ಅದು ಬ್ರಿಕ್ ಸೈಜ್ ಯಾವ ಬೇಸ್ ಮೇಲೆ ಕ್ಯಾಲ್ಕುಲೇಟ್ ಆಗ್ತಿದೆ? ಎ ಟಿ ಆರ್ ಬೇಸ್ ಮೇಲೆ ಕ್ಯಾಲ್ಕುಲೇಟ್ ಆಗ್ತಾ ಇದೆ, ಓಕೆನಾ? ಎ ಟಿ ಆರ್ ಅನ್ನೋದು ಆವ್ರೇಜ್ ಟು ರೇಂಜ್ ಅಂತ ಕರಿತೀವಿ. ಅದೊಂದು ಇಂಡಿಕೇಟರ್ ಅದು. ಆ ಇಂಡಿಕೇಟರ್ನ ಯೂಸ್ ಮಾಡಿಕೊಂಡು ಬ್ರಿಕ್ ವ್ಯಾಲ್ಯೂ ಆಟೋಮೆಟಿಕ್ ಆಗಿ ಆ ಸಾಫ್ಟ್ವೇರೇ ನಿಮಗೆ ಬ್ರಿಕ್ ವ್ಯಾಲ್ಯೂನ ಕ್ರಿಯೇಟ್ ಮಾಡಿ ಕೊಡ್ತಾ ಇದೆ. ಆದರೆ ಇದು ರೈಟ್ ಬ್ರಿಕ್ ಸೈಜಾ ಗೊತ್ತಿಲ್ಲ. ಸೊ ನಾವು ಬೆಸ್ಟ್ ಕೆಲಸ ಏನು ಮಾಡ್ತೀವಿ, ಸೆಟ್ಟಿಂಗ್ಸ್ಗೆ ಹೋಗ್ತೀವಿ. ಎ ಟಿ ಆರ್ ರೆಂಕೋ ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ನಾವು ಸೆಟ್ ಮಾಡ್ಕೊಂತೀವಿ ನಮ್ಗೆ ಯಾವ ಸೈಜ್ ಬೇಕಂತ ಹೇಳ್ಬಿಟ್ಟು. ಸ್ನೇಹಿತರೆ, ನಿಮ್ಗೆ ಇಲ್ಲಿ ಮೂರು ಡಾಟ್ ಕಾಣಿಸುತ್ತೆ ನೋಡಿ, ಇಲ್ಲಿ ತ್ರೀ ಡಾಟ್ಸ್ ಕಾಣಿಸ್ತಾ ಇದೆಯಾ? ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಇರುತ್ತೆ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ನೋಡಿ ಎ ಟಿ ಆರ್ ಅನ್ನೋ ಜಾಗದಲ್ಲಿ ನಿಮಗೆ ಟ್ರೆಡಿಷನಲ್ ಅಂತ ಒಂದು ಆಪ್ಷನ್ ಬರುತ್ತೆ ನೋಡಿ. ಎ ಟಿ ಆರ್ ಹತ್ರ ಟ್ರೆಡಿಷನಲ್ ಅಂತ ಒಂದು ಆಪ್ಷನ್ ಇದೆಯಲ್ವಾ? ಸೊ ಟ್ರೆಡಿಷನಲ್ ಚೂಸ್ ಮಾಡ್ಕೊಂಡಾಗ ನಿಮಗೆ ಹತ್ತೊಂಬತ್ತು ಪಾಯಿಂಟ್ ಇತ್ತ ಬ್ರಿಕ್ ಸೈಜು, ಹತ್ತೊಂಬತ್ತು ಪಾಯಿಂಟ್ ಫೋರ್ ಏಟ್ ಅಂದ್ರೆ ಹತ್ತೊಂಬತ್ತುವರೆ ಇತ್ತು ನಮಗೆ ಒಂದು ಬ್ರಿಕ್ ಸೈಜು. ಸೊ ನಾನು ಬಾಕ್ಸ್ ಸೈಜ್ ಏನು ಮಾಡ್ತೀನಿ, ಡಿವೈಡೆಡ್ ಬೈ ಟೂ ಮಾಡಿ, ಅಂದ್ರೆ fifty percent of the brick size ಏನು A T R original value ಇತ್ತು ಅದನ್ನ ಫಿಫ್ಟಿ ಪರ್ಸೆಂಟ್ ಮಾಡ್ಕೊಳ್ಳಿ. So nineteen point five divide by two ನಾನು ಮಾಡಿದ್ರೆ ಅಪ್ರಾಕ್ಸಿಮೇಟ್ಲಿ ನನಗೆ ನೈನ್ ಪಾಯಿಂಟ್ ಚೇಂಜ್ ಬರುತ್ತೆ. ಸೊ ನಾನು ಟೆನ್ ತೊಗೊತೀನಿ, ಓಕೆನಾ? ಸೊ ಟೆನ್ ಪರ್ ಬ್ರಿಕ್ ತೊಗೊತಾ ಇದ್ದೀನಿ ನಾನು. ಸೊ ಈಗೇನಾಯಿತು, ನಮಗೆ ಸೆಟ್ಟಿಂಗ್ಸ್ ಚೇಂಜ್ ಆಯಿತು, ಟ್ರೆಡಿಷನಲ್ ಚೂಸ್ ಮಾಡ್ಕೋಬೇಕಾಗಿರುತ್ತೆ. ಈಗ ಈ ನನ್ನ ಸ್ಟ್ರಾಟಜಿ ಸೆಟ್ ಆಗೋಯ್ತು. ಸೊ ಇಲ್ಲಿ ಅಬ್ಸರ್ವ್ ಮಾಡಿ ನೀವು, ಇದು ನಮ್ಮ ರೆಂಕೋ ಚಾರ್ಟ್. ಇದು ಈ ಚಾರ್ಟಲ್ಲಿ ನಾನೇನು ಮಾಡಿದೆ, ಎ ಟಿ ಆರ್ ವ್ಯಾಲ್ಯೂ ಎಷ್ಟಿತ್ತು ಅದನ್ನ fifty percent of the brick size ತಗೊಂಡೆ, ಅಂದ್ರೆ ಹತ್ತು ಪಾಯಿಂಟ್ ಒಂದು ಬ್ರಿಕ್ಗೆ ತಗೊಂಡೆ. ಈಗ ಸ್ಟ್ರಾಟಜಿ ಹೇಗೆ ಟ್ರೇಡ್ ಮಾಡ್ತೀನಿ ಅಂತಂದ್ರೆ, ಇದನ್ನ ನಾನು ಟ್ರೆಂಡ್ ಜೊತೆಗೆ ಟ್ರೇಡ್ ಮಾಡ್ಬೋದು. ಸೊ ನೀವು ಸುಮಾರು ವೇಸ್ ಇದೆ ಎ ಟಿ ರೆಂಕೋನಲ್ಲಿ ನಾವು ಟ್ರೇಡ್ಸ್ನ ಎಕ್ಸಿಕ್ಯೂಟ್ ಮಾಡೋಕ್ಕೆ. ಫಾರ್ ಎಕ್ಸಾಂಪಲ್, ನೀವು ಇಂಡಿಕೇಟರ್ಸ್ನ ಯೂಸ್ ಮಾಡ್ಕೊಂಡು ನೀವು ಟ್ರೇಡ್ ಮಾಡ್ಬೋದು, ವಿತ್ ಅ ಪ್ಲೈನ್ ರೆಂಕೋ ಚಾರ್ಟ್ನ ನೋಡ್ಕೊಂಡು ನೀವು ಟ್ರೇಡ್ ಮಾಡ್ಬೋದು. ಸೊ ನೀವು ಯಾವ ಥರ ಬೇಕಾದ್ರೂ ಟ್ರೇಡ್ ಮಾಡ್ಬೋದು. ನಾನು ಯೂಸ್ ಮಾಡುವಂಥ ಒಂದು ಬೆಸ್ಟ್ ಟೆಕ್ನಿಕ್ನ ಹೇಳ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಈಗ ಫಸ್ಟ್ ನೀವು ನಾನು ನಿಮಗೆ ಟೈಪ್ಸ್ ಆಫ್ ಟ್ರೆಂಡ್ಸಲ್ಲಿ ಕ್ಲಿಯರಾಗಿ ಒಂದು ವಿಷಯನ ಹೇಳ್ಕೊಟ್ಟಿದ್ದೀನಿ. ಯಾವತ್ತೇ ಆಗಲಿ ನಾವು ಟ್ರೆಂಡ್ ಜೊತೆಗೆ ಟ್ರೇಡ್ ಮಾಡಬೇಕು. Trade with a trend, trend is your friend ಅಂತ ಹೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದು ಸ್ಟಾಕ್ ಈ ಥರ ಅಪ್ ಹೋಗ್ತಾ ಇದೆ, ಓಕೆನಾ? ಅದಾದ್ಮೇಲೆ ರಿಟ್ರೇಸ್ಮೆಂಟ್ ಕ್ರಿಯೇಟ್ ಆಯಿತು, ಅಗೈನ್ ಈ ಥರ ಅಪ್ ಹೋಗ್ತಾ ಇದೆ, ರಿಟ್ರೇಸ್ಮೆಂಟ್ ಕ್ರಿಯೇಟ್ ಆಯಿತು, ಅಪ್ ಹೋಗ್ತಿದೆ, retracement. So first up trend ಇದು ಒಂದು ವೇವ್ ಒನ್ ಅಂತ ತಿಳ್ಕೊಳ್ಳೋಣ. ಲೆಟ್ಸ್ ಇದು ಬಂದು ವೇವ್ ಟು, ಇದು ವೇವ್ ತ್ರೀ, ಇದು ವೇವ್ ಫೋರ್ ಅಂಡ್ ಇದು ವೇವ್ ಫೈವ್. ಮತ್ತೆ ಸಿಕ್ಸ್ ಸೆವೆನ್ ಬರ್ಬೋದು, ಇಲ್ಲ ಕರೆಕ್ಷನ್ ಬರ್ಬೋದು, ಅದನ್ನ ನಾವು ಮತ್ತೆ ನೋಡೋಣ. ಸೊ ಈಗ ಫಸ್ಟ್ ಏನಂತಂದ್ರೆ ವೇವ್ ಒನ್ ನಾನು ಎಂಟ್ರಿ ತಗೊಳ್ಳಲ್ಲ, ಯಾಕಂದ್ರೆ ಇದ್ರ ಬಿಫೋರ್ ಏನಾಗಿರುತ್ತೆ, ಮಾರ್ಕೆಟ್ ಈ ಥರ ಡೌನ್ ಟ್ರೆಂಡ್ ಅಲ್ಲಿರುತ್ತೆ. ವೇವ್ ಒನ್ ಸ್ಟಾರ್ಟ್ ಆಗುವಾಗ ನನಗೆ ಕ್ಲಾರಿಟಿ ಇರಲ್ಲ. ಸೊ ಯಾವಾಗ ಈ ಪ್ರೀವಿಯಸ್ ಹೈನ ಬ್ರೇಕ್ಔಟ್ ಮಾಡಿ ಇಲ್ಲಿ ನನಗೊಂದು ಕನ್ಫರ್ಮೇಶನ್ ಕೊಡ್ತಾನೆ, ಬುಲ್ಲಿಶ್ ಸೈನ್ ಇದೆ ಸ್ಟಾಕ್ ಅಂತ ಹೇಳ್ಬಿಟ್ಟು. ಈ ಮೂರು ಮತ್ತೆ ಐದು ಇವೆರಡು ನಮಗೆ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ, ಒಂದು ಒಂದು ಬಿಗ್ ಮೂವ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಯಾವಾಗ ಟೂ ಮತ್ತೆ ಫೈವ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೇಕಾಗತ್ತೋ ಅವಾಗ ನಾವು ಈ ಕರೆಕ್ಷನ್ ಅಂತ ಇದೆಯಲ್ವಾ, ಈ ಕರೆಕ್ಷನ್ಗೆ ನಮಗೆ ರೆಂಕೋ ತುಂಬಾ ಹೆಲ್ಪ್ ಆಗುತ್ತೆ ಟ್ರೇಡ್ ತಗೊಳಕ್ಕೆ.
ರೆಂಕೋ ಮುಖಾಂತರ ನಾವೇನ್ ಮಾಡ್ಬೋದು ಎಂಟ್ರಿನ, ಸೊ ರೆಂಕೋ ಮುಖಾಂತರ ನಾವೇನ್ ಮಾಡ್ಬೋದು, ನಮ್ಮ ಎಂಟ್ರಿನ ಐಡೆಂಟಿಫೈ ಮಾಡ್ಕೋಬಹುದು, ಓಕೆನಾ? ಸೊ ಅದನ್ನ ನಾವು Renko entry with trend ಅಂತ ಕರಿತೀವಿ. ಸೊ ನೀವು first verification with plain chart. ನಾನು ಯಾವತ್ತು ರೆಂಕೋ ಚಾರ್ಟ್ಸ್ ಅಲ್ಲಿ ತುಂಬಾ ಪ್ಲೈನ್ ಚಾರ್ಟ್ಸ್ ಅಲ್ಲಿ ಟ್ರೇಡ್ ಮಾಡಕ್ಕೆ ಇಷ್ಟಪಡ್ತೀನಿ. ನನ್ಗೆ ಯಾವುದೇ ತರದ ಇಂಡಿಕೇಟರ್ ಮಿಕ್ಸ್ ಅಪ್ ಮ್ಯಾಚ್ ಮಾಡಕ್ಕೆ ಇಷ್ಟ ಆಗಲ್ಲ. ಸೊ ಈಗ ನೀವು ಇಲ್ಲಿ ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಫಸ್ಟ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ನೀವು ಟ್ರೆಂಡ್ನ ಅಂದ್ರೆ ಹೇಗಾಗ್ತಿದೆ, ಟ್ರೆಂಡ್ ಯಾವ ಥರ ನಡೀತಾ ಇದೆ ಅಂತ ನೋಡಿ. Down trend lower low, lower high, lower low, ಒಂದು ಗ್ರೀನ್ ಬ್ರಿಕ್ ಕ್ರಿಯೇಟ್ ಆಗಿ ಲೋಯರ್ ಹೈ, ಲೋಯರ್ ಲೋ, ಮತ್ತೆ ಲೋಯರ್ ಹೈ, ಲೋಯರ್ ಲೋ. ನೋಡಿ, ಈ ಥರ ಒಂದು ಡೌನ್ ಟ್ರೆಂಡ್ ಫಾರ್ಮೇಷನ್ ಕ್ರಿಯೇಟ್ ಆಗ್ತಾ ಇದೆ. ಯಾವಾಗ ನನಗೆ ಈ ಏನ್ ಈ ಪ್ರೀವಿಯಸ್ ನೋಡಿ, ಇದು ಬ್ರೇಕ್ಔಟ್ ಆಗಿಲ್ಲ, ಇಲ್ಲಿ ಬ್ರೇಕ್ಔಟ್ ಆಗಿಲ್ಲ, ಇಲ್ಲಿ ಬ್ರೇಕ್ಔಟ್ ಆಗಿಲ್ಲ. ಫಸ್ಟ್ ಟೈಮ್ ನಮ್ಗೆ ಇಲ್ಲಿ ಬ್ರೇಕ್ಔಟ್ ಆಯ್ತು. ಅವಾಗ ನಮ್ಗೆ ಏನ್ ಹೇಳುತ್ತೆ ಅಂದ್ರೆ ಇಲ್ಲಿ ನಮಗೆ ಒಂದು ಬಿಗ್ ಮೂವ್ ಬರುತ್ತೆ ಅಂತ ಕನ್ಫರ್ಮೇಷನ್ ಆಗುತ್ತೆ, ಬುಲ್ಸ್ ಕಂಟ್ರೋಲ್ ಅಲ್ಲಿ ಇದೆ ಅಂತ ಕನ್ಫರ್ಮೇಷನ್ ಆಗುತ್ತೆ. ಆರ್ ಟೇಕಿಂಗ್ ಕಂಟ್ರೋಲ್ ಅಂತ, ಆರ್ ಟೇಕಿಂಗ್ ಕಂಟ್ರೋಲ್, ಓಕೆನಾ? ಸೊ ಈ ಲೆವೆಲ್ ಅಲ್ಲಿ ಬುಲ್ಸ್ ಕಂಟ್ರೋಲ್ ತಗೊಳಕ್ಕೆ ರೆಡಿ ಇದ್ದಾರೆ ಎಕ್ಸಾಕ್ಟ್ಲಿ ಈ ಪಾಯಿಂಟ್ ಅಲ್ಲಿ, ಓಕೆನಾ? ಸೊ ಅದನ್ನ ನೀವು ಇನ್ನೂ ಒಂದು ಮೆಥಡ್ ಅಲ್ಲಿ ಹೇಳ್ಬೋದು. ಇಲ್ಲಿಂದ ಬುಲ್ಲಿಶ್ ಟ್ರೆಂಡ್ ಸ್ಟಾರ್ಟ್ ಆಗುತ್ತೆ, ಬೈಯರ್ಸ್ ಸ್ಟಾರ್ಟ್ ಆಗ್ತಾರೆ, one two three four five wave start ಆಗುತ್ತೆ ಅಂತ ನೀವು ತಿಳ್ಕೊಬೋದು. ಸೊ ಈ ಪಾಯಿಂಟ್ ಅಲ್ಲಿ ನಾನೇನ್ ಮಾಡ್ತೀನಿ, ನನ್ಗೆ ಇಲ್ಲಿ ಕನ್ಫರ್ಮೇಷನ್ ಸಿಕ್ತು, ಮಾರ್ಕೆಟ್ ಶಿಫ್ಟ್ ಆಗಿದೆ ಬಯರ್ಸ್ ಕಂಟ್ರೋಲ್ಗೆ ಅಂತ. ಸೊ ಅಲ್ಲಿಂದ ಹಂಗೆ ಅಪ್ ಹೋಗ್ತಾ ಇದೆ ನೋಡಿ, ಇಲ್ಲಿಂದ ಅಪ್ ಹೋಗಿ ಒಂದು ಕರೆಕ್ಷನ್ ಬಂತು. ಸೊ ಕರೆಕ್ಷನ್ ಬಂದಾಗ ಫಸ್ಟ್ ಬ್ರಿಕ್ ಅಲ್ಲಿ ನಾನು ಎಂಟ್ರಿ ತಗೊಂತೀನಿ. ಫಸ್ಟ್ ಬ್ರಿಕ್ ನಾನು ಎಂಟ್ರಿ ಆಗಿರುತ್ತೆ, ಆಪೋಸಿಟ್ ಬ್ರಿಕ್ ನಾನು ಎಕ್ಸಿಟ್ ಆಗಿರುತ್ತೆ. ಸೊ ಎಲ್ಲಿಂದ ನಾವು July almost July June ending before July beginning, ಓಕೆನಾ? ಸೊ ಜೂನ್ ಎಂಡಿಂಗಲ್ಲಿ ನಾವು ಎಂಟ್ರಿ ತಗೊಂಡಿದ್ದೀವಿ. ಅಂಡ್ ಎಕ್ಸಿಟ್ ನಮ್ಗೆ ಯಾವಾಗ ಸಿಗ್ತಾ ಇದೆ? ಆಗಸ್ಟ್ ಆಗಸ್ಟ್ ಅಲ್ಲ, ಜುಲೈ ಎಂಡಿಂಗು ಇಲ್ಲ ಆಗಸ್ಟ್ ಫಸ್ಟ್. ಸೊ ನಿಯರ್ ಬೈ ನಮ್ಗೆ ಎಕ್ಸಿಟ್ ಸಿಗ್ತಾ ಇದೆ. ಸೊ ಓವರ್ ಆಲ್ ಇದು one month duration trade. One month ನಮಗೆ ಒಂದು ಒಳ್ಳೆ ಬಿಗ್ ಮೂವ್ನ ನಾವು ಕ್ಯಾಪ್ಚರ್ ಮಾಡ್ಬೋದಿತ್ತು ವಿತ್ ಯೂಸಿಂಗ್ ರೆಂಕೋ ಚಾರ್ಟ್. ಆದರೆ ನಾನು ಈ ಬ್ರಿಕ್ಕಲ್ಲೇ ನಾನು ಎಂಟ್ರಿ ಆಗಿದ್ದೀನಾ ಇಲ್ವಾ, ಅಲ್ಲಿ ಟೈಮ್ ಫ್ಯಾಕ್ಟರ್ ನಾನು ನೋಡ್ಕೋಬೇಕಾಗಿರುತ್ತೆ. ನೀವೇನ್ ಮಾಡ್ಬೇಕಂದ್ರೆ ಫಸ್ಟ್ ನೀವು ಕರ್ಸರ್ನ ಎನೇಬಲ್ ಮಾಡ್ಕೊಳ್ಳಿ. ಯಾವ ಥರ ಅಂತ ನಾನು ಜಸ್ಟ್ ಒಂದು ಕರ್ಸರ್ನ ಪ್ಲೇಸ್ ಮಾಡಿ ತೋರಿಸ್ತೀನಿ ನೋಡಿ. ಫಾರ್ ಎಕ್ಸಾಂಪಲ್ ನಾನು ಈ ಬ್ರೇಕ್ ಬ್ರಿಕ್ ಮೇಲೆ ಪ್ಲೇಸ್ ಮಾಡಿದ್ದೀನಿ. ಸೊ ಬ್ರಿಕ್ ಮೇಲೆ ಪ್ಲೇಸ್ ಮಾಡಿದಾಗ ಫಸ್ಟ್ ಗ್ರೀನ್ ಬ್ರಿಕ್ ಮೇಲೆ ನಂಗೆ ಟೈಮ್ ಏನು ಹೇಳ್ತಿದೆ, ನೈನ್ಟೀನ್ ನೈನ್ಟೀನ್ ಜೂನ್ ತೋರಿಸ್ತಾ ಇದೆ ನನಗೆ, ಕರೆಕ್ಟ್ ಅಲ್ವಾ? So nineteen June twenty twenty four ಅಂದರೆ ಹತ್ತೊಂಬತ್ತನೇ ತಾರೀಕು ಜೂನು ನನಗೆ ಫಸ್ಟ್ ಬ್ರಿಕ್ ಕ್ರಿಯೇಟ್ ಆಗಿದೆ. ನೆಕ್ಸ್ಟ್ ಬ್ರಿಕ್ ನೋಡೋಣ ನಾವು, ಓಕೆನಾ? ನೆಕ್ಸ್ಟ್ ಬ್ರಿಕ್ ಬಂದು ಟ್ವೆಂಟಿ ಒನ್ ಜೂನು, ಅಂದರೆ ನೈನ್ಟೀನ್ ಜೂನಲ್ಲಿ ನಮಗೆ ಬ್ರಿಕ್ ಒಂದೇ ಒಂದು ಬ್ರಿಕ್ ಸಿಕ್ಕಿರೋದ್ರಿಂದ ಅಲ್ಲಿ ನಾನು ನನ್ನ ಎಂಟ್ರಿ ಕನ್ಫರ್ಮೇಷನ್ ಆಗಿದೆ. ಈ ನೈನ್ಟೀನ್ತ್ ಜೂನ್ ಕ್ಲೋಸಿಂಗು ನನ್ನ ಎಂಟ್ರಿ ಆಗಿದೆ. ಆ ಲಿ ಅಂದರೆ ಆ ರೀಟ್ರೇಸ್ಮೆಂಟ್ ಲೋ ಇದೆಯಲ್ವಾ, ಈ ರೀಟ್ರೇಸ್ಮೆಂಟ್ ಲೋ ಇದೆಯಲ್ವಾ, ಸೊ ಅದನ್ನು ಸ್ಟಾಪ್ ಲಾಸ್ ಆಗಿರುತ್ತೆ, ಸ್ಟಾಪ್ ಲಾಸ್ ಆಗಿರುತ್ತೆ. ಟಾರ್ಗೆಟ್ ನೋಡಿ ಸ್ನೇಹಿತರೆ, ಇಲ್ಲಿ ನಿಮ್ಮ ಎಕ್ಸಿಟ್ ಪಾಯಿಂಟ್ ಇರುತ್ತೆ.
ಸೊ ಓವರ್ ಆಲ್ ನೀವು ಬೈ ಮಾಡಿರೋ ರೇಂಜ್ ಬಂದು ಸಾವಿರದ ಐನೂರು ರೂಪಾಯಿ, ನೀವು ಎಕ್ಸಿಟ್ ಆಗ್ತಾ ಇರೋ ರೇಂಜ್ ಬಂದು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ. ಈ ಬಿಗ್ ಬೂಮ್ನ ನೀವು ರೆಂಕೋ ಮುಖಾಂತರ ಕ್ಯಾಪ್ಚರ್ ಮಾಡಬಹುದು. ಸೊ ಟ್ರೆಂಡಿ ಮೂವ್ನ ಕ್ಯಾಪ್ಚರ್ ಮಾಡ್ಬೋದು. ಸೊ ಈಗ ನಾನು ಅಲ್ಲಿಂದ ಒಂದು ಪರ್ಸೆಂಟೇಜ್ ನಾನು ಏನಾದರೂ ಡ್ರಾ ಮಾಡಿದ್ರೆ ನಿಮ್ಗೆ ಎಷ್ಟು ಪರ್ಸೆಂಟೇಜ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಆ ಲಾರ್ಜ್ ಕ್ಯಾಪ್ ಸ್ಟಾಕ್ ಇನ್ಫಿನಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ಸ್ನೇಹಿತರೆ. ಲಾರ್ಜ್ ಕ್ಯಾಪ್ ಸ್ಟಾಕಲ್ಲಿ ಟ್ವೆಂಟಿ ಟೂ ಪರ್ಸೆಂಟ್ ಮೊಮೆಂಟಮ್ನ ಕ್ಯಾಪ್ಚರ್ ಮಾಡೋದು ಅಂತಂದರೆ that's a biggest thing, ಓಕೆನಾ? ಸೊ ನೀವು ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀರಾ. ನಾನು ಇನ್ನೂ ಒಂದು ಸ್ಟಾಕ್ಸಲ್ಲಿ ನಿಮಗೆ ರೆಂಕೋ ಸ್ಟ್ರಾಟಜಿ ಇನ್ನೂ ನೀಟಾಗಿ ಹೇಳ್ಕೊಡ್ತೇನೆ. ಇನ್ನೊಂದಷ್ಟು ಎಕ್ಸಾಂಪಲ್ಸ್ನ ನೋಡೋಣ. Let's see, ನಾನು ರಿಲಯನ್ಸ್ ಇಲ್ಲ ಬೇರೆ ಸ್ಟಾಕ್ ಹೋಗ್ತೀನಿ. Let's T C S ಹೋಗೋಣ. ಟಿ ಸಿ ಎಸ್ ನಾವು ಆಲ್ರೆಡಿ ಇನ್ಫಿ ಡಿಸ್ಕಸ್ ಮಾಡಿದ್ವಿ. So T C S I T sector, ಅದು ಬೇಡ ನಮಗೆ. ಸೊ ಬೇರೆ ಸ್ಟಾಕ್ ಹೋಗೋಣ. Let's see let's see ನಾನು ಇನ್ನೊಂದು ಸ್ಟಾಕಲ್ಲಿ ಚೆಕ್ ಮಾಡೋಣ. Tata Steel, let's check Tata Steel, ಓಕೆನಾ? ಸೊ ಟಾಟಾ ಸ್ಟೀಲ್ ಸ್ಟಾಕಲ್ಲಿ ನಾನು ರೆಂಕೋ ಚಾರ್ಟ್ನ ಆ್ಯಡ್ ಮಾಡಿದ್ದೀನಿ. ಫಸ್ಟು ಸ್ಟೆಪ್ಪು ರೆಂಕೋಗೆ ಹೋಗ್ಬಿಟ್ಟು A T R one point five seven ಇದೆಯಲ್ವಾ, ಒನ್ ಪಾಯಿಂಟ್ ಫೈವ್ ಸೆವೆನ್ ನಾವೇನು ಮಾಡಬೇಕು, ಸೆಟ್ಟಿಂಗ್ಸಲ್ಲಿ ಟ್ರೆಡಿಷನಲ್ ತಗೋಬೇಕಾಗಿರುತ್ತೆ. ಟ್ರೆಡಿಷನಲಲ್ಲಿ ಒನ್ ಪಾಯಿಂಟ್ ಫೈವ್ ಸೆವೆನ್ ನಾವು ಡಿವೈಡೆಡ್ ಬೈ ಟೂ ಮಾಡಿದ್ರೆ ನಮಗೆ ಪಾಯಿಂಟ್ ಸೆವೆನ್ ಫೈವ್ ಬರುತ್ತೆ, ಕರೆಕ್ಟ್ ಅಲ್ವಾ? So zero point seven five ನಾವು ಇದನ್ನು ಫಸ್ಟ್ ಸ್ಟೆಪ್ಪು ಮರಿಬೇಡಿ. ಸೊ ಇದನ್ನು ಕ್ಲಿಕ್ ಮಾಡಿದ್ಮೇಲೆ ಈಗ ನೋಡಿ, ಓಕೆನಾ? ಸೊ ಈಗ ರೆಂಕೋನಲ್ಲಿ ಟಾಟಾ ಸ್ಟೀಲಲ್ಲಿ ಏನಾಗ್ತದೆ, ಇಲ್ಲಿಂದ ಫಾಲ್ ಆಗಕ್ಕೆ ಶುರುವಾಗಿದೆ. Lower low, lower high, lower low, lower high, lower low, lower high. ಇನ್ನೊಂದು ನ್ಯೂ ಲೋಯರ್ ಲೋ ಬಂದಾಗ ಲೆಟ್ಸ್ ಇಲ್ಲೊಂದು ನನಗೆ ಹೊಸ ಲೋಯರ್ ಲೋ ಬರುತ್ತೆ. ಅವಾಗ ನನಗೆ ಇದು ಬ್ರೇಕ್ಔಟ್ ಆದಾಗ ಮಾತ್ರ ನನಗೆ ಇಲ್ಲಿ ಬಯರ್ಸ್ ಕನ್ಫರ್ಮೇಷನ್ ಆಗುತ್ತೆ, ಓಕೆನಾ? ಸೊ ಯಾವಾಗ ಬಯರ್ಸ್ ಕನ್ಫರ್ಮೇಷನ್ ಆಗುತ್ತೋ ಅವಾಗ ನಾನು ಏನು ಮಾಡ್ತೀನಿ, ಕರೆಕ್ಷನ್ನು ಫಸ್ಟ್ ಗ್ರೀನ್ ಬ್ರಿಕ್ ಬಂದಾಗ ಅಲ್ಲಿ ನಾನು ಎಂಟ್ರಿ ತಗೊಂತೀನಿ, ಒಂದು ಬಿಗ್ ಟಾರ್ಗೆಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಮಾರ್ಕೆಟಲ್ಲಿ. ಸೊ ಇದನ್ನ ರೆಂಕೋ ಟ್ರೇಡಿಂಗ್ ಸ್ಟ್ರಾಟಜಿ ಅಂತ ಕರಿತೀವಿ. ಇಲ್ಲ ಸರ್ ನಮ್ಗೆ ಯಾವ್ದಾದ್ರು ಒಂದು ಇಂಡಿಕೇಟರ್ ಮುಖಾಂತರ ರೆಂಕೋನ ಹೇಳ್ಕೊಡಿ ಅಂತಂದ್ರೆ ಅದನ್ನು ಹೇಳ್ಕೊಡ್ತೀನಿ ಸ್ನೇಹಿತರೆ. ಜಸ್ಟ್ ಪ್ರೀವಿಯಸ್ ಒಂದಷ್ಟು ಟ್ರೇಡ್ಸ್ನ ನೋಡೋಣ ಯಾವ ಥರ ಬಿಲ್ಡ್ ಆಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, ಇಲ್ಲಿ ಕಂಟಿನ್ಯೂಸ್ ಆಗಿ lower low, lower high, lower low, lower high, lower low, ಒಂದು ಒಂದು ಒಳ್ಳೆ ಫಾಲ್ ಅನ್ನೋದು ಕ್ರಿಯೇಟ್ ಆಗಿದೆ. ಅದಾದ್ಮೇಲೆ ನಮಗೆ ಈ ಎಲ್ಲ ಹೈನ ಬ್ರೇಕ್ ಮಾಡ್ದ. ಸೊ ಫಸ್ಟ್ ಎಂಟ್ರಿ ಇಲ್ಲಿ ತಗೊಳ್ಳಿ, ಸೆಕೆಂಡ್ ಎಂಟ್ರಿ ಇಲ್ಲಿ ತಗೊಳ್ಳಿ. ಇದೊಂದು ಒಳ್ಳೆ ಪ್ರಾಫಿಟು, ಇದೊಂದು ಒಳ್ಳೆ ಪ್ರಾಫಿಟಬಲ್ ಟ್ರೇಡು. ಸೊ ರೆಂಕೋನಲ್ಲಿ ನೀವು ಜಾಸ್ತಿ ಕನ್ಫ್ಯೂಷನ್ ಆಗೋ ಅವಶ್ಯಕತೆ ಇಲ್ಲ, ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿರುತ್ತೆ ಫಾರ್ಮೇಷನ್ನು. ಸೊ ನೀವು ಅದು ರೆಂಕ್ ಬ್ರಿಕ್ಸ್ ಮುಖಾಂತರ ಟ್ರೇಡ್ ತಗೊಂತ ಹೋಗ್ಬೋದು. ಸೊ ನೀವು ಯಾವ್ದಾದ್ರು ಇಂಡಿಕೇಟರ್ನ ಇಂಟಿಗ್ರೇಷನ್ ಮಾಡ್ತೀನಿ ಅಂತಂದರೆ ಸ್ನೇಹಿತರೆ, ಯಾವ್ದಾದ್ರು ನಾನು ಇಂಡಿಕೇಟರ್ನ ಬಳಸ್ಕೊಂಡು ಟ್ರೇಡ್ ಮಾಡ್ತೀನಿ ಅಂತಂದರೆ ಒಂದು ಅರ್ಥ ಮಾಡ್ಕೊಳ್ಳಿ, ಯಾವತ್ತು ನಾವು ಇಂಡಿಕೇಟರ್ಸ್ನ ಮೇಜರ್ಲಿ ಎರಡು ಪಾರ್ಟಲ್ಲಿ ಡಿವೈಡ್ ಮಾಡ್ತೀವಿ. ಒಂದು ಬಂದು ಮೊಮೆಂಟಮ್ ಇಂಡಿಕೇಟರ್ಸ್ ಅಂದರೆ ಲೀಡಿಂಗ್ ಇಂಡಿಕೇಟರ್ಸ್ ಅಂತ ಕರಿತೀವಿ, ಇನ್ನೊಂದು ಬಂದು ಲ್ಯಾಗಿಂಗ್ ಇಂಡಿಕೇಟರ್ಸ್ ಅಂತ ಕರಿತೀವಿ. ಸೊ ಲೀಡಿಂಗ್ ಇಂಡಿಕೇಟರ್ಸ್ನ ಯಾವತ್ತು ಯೂಸ್ ಮಾಡಿ. ತುಂಬ ಜನ ಏನು ಮಾಡ್ತಾರೆ, ಲ್ಯಾಗಿಂಗ್ ಇಂಡಿಕೇಟರ್ಗೆ ಮತ್ತು ಲೀಡಿಂಗ್ ಇಂಡಿಕೇಟರ್ಗೆ ಡಿಫ್ರೆನ್ಸ್ ಆದರೆ ಈ ಮಹತ್ವ ಗೊತ್ತಿಲ್ದಿರ ತುಂಬ ಟ್ರೇಡ್ಸಲ್ಲಿ ತಪ್ಪು ಮಾಡ್ತಿರ್ತಾರೆ. ಸೊ ಅದಕ್ಕೆ ನಾನು ಹೇಳ್ತಿರೋದು, ಇಂಡಿಕೇಟರ್ಸ್ನ ಕಲಿಯುವಾಗ ಫಸ್ಟ್ ಕ್ಲಾರಿಟಿ ಇರಲಿ, ಲೀಡಿಂಗ್ ಹೇಗೆ ವರ್ಕ್ ಆಗುತ್ತೆ, ಲ್ಯಾಗಿಂಗ್ ಹೇಗೆ ವರ್ಕ್ ಆಗುತ್ತೆ ಅಂತ. ಸೊ ನಾನು ನಿಮಗೆ ಲೀಡಿಂಗಲ್ಲಿ ಒಂದಷ್ಟು ಇಂಡಿಕೇಟರ್ಸ್ ಯಾವ್ದಾದ್ರು ಒಂದು ಅಥವಾ ಎರಡು ಇಂಡಿಕೇಟರ್ನ ಆ್ಯಡ್ ಮಾಡಿ ನಿಮಗೆ ಒಂದು ಟ್ರೇಡಿಂಗ್ ಸ್ಟ್ರಾಟಜಿನ ತೋರಿಸ್ಕೊಡ್ತೀನಿ. Let's see, ಒಂದು ಬೆಸ್ಟ್ ಲೀಡಿಂಗ್ ಇಂಡಿಕೇಟರ್ ಬಂದು ಸುಮಾರು ಇದೆ, R S I, C C ಅಂತ ಒಂದಷ್ಟು ಬೆಸ್ಟ್ ಲೀಡಿಂಗ್, ಬೋಲಿಂಜರ್ ಬ್ಯಾಂಡ್ ಎಲ್ಲ ಬೆಸ್ಟ್ ಲೀಡಿಂಗ್ ಇಂಡಿಕೇಟರ್ಸು. ಸೊ ನಾನೇನು ಮಾಡ್ತೀನಿ, ಸ್ಟೊಕ್ಯಾಸ್ಟಿಕ್ ಅನ್ನೋ ಸ್ಟೊಕ್ಯಾಸ್ಟಿಕ್ ಆರ್ ಎಸ್ ಐ ಅನ್ನೋ ಒಂದು ಇಂಡಿಕೇಟರ್ನ ಆ್ಯಡ್ ಮಾಡ್ತೀನಿ. ಇಲ್ಲಿ ನೋಡಿ, stochastic R S I. So ಇದು ಒಂದು ಒಳ್ಳೆ ಲೀಡಿಂಗ್ ಇಂಡಿಕೇಟರ್ ಇದು. ಸೊ ಇದರಲ್ಲಿ ನಿಮಗೆ ಯಾವ ಥರ ಟ್ರೇಡ್ ತಗೊಳ್ಳೋದು, ಸ್ಟೊಕ್ಯಾಸ್ಟಿಕ್ ಆರ್ ಎಸ್ ಐ ಮತ್ತು ರೆಂಕೋನ ಬಳಸ್ಕೊಂಡು ನಾವು ಎಂಟ್ರಿ ಮತ್ತು ಸ್ಟಾಪ್ ಲಾಸ್ ಅಂತ ಟಾರ್ಗೆಟ್ನ ಹೇಗೆ ಯೂಸ್ ಮಾಡೋದಂತ ಡಿಟೇಲ್ಡ್ ಆಗಿ ತಿಳ್ಕೊಳ್ಳೋಣ. So let's see for example, ಈ ಸ್ಟೊಕ್ಯಾಸ್ಟಿಕ್ ಇಂಡಿಕೇಟರು ನಮಗೆ ಎಬೌವ್ ಏಯ್ಟಿ ಎಬೌವ್ ಏಯ್ಟಿ ಬಂದು ನಾವು ಓವರ್ ಬಾಟ್ ಅಂತ ಕರಿತೀವಿ, ಬಿಲೋ ಟ್ವೆಂಟಿ ಬಂದು ನಾವು ಓವರ್ ಸೋಲ್ಡ್ ಅಂತ ಕರಿತೀವಿ. ನಿಮಗೆ ಸಿಂಪಲ್ ಆಗಿ ಒಂದು ಒಂದು ಮಿನಿಟಲ್ಲಿ ನಿಮ್ಗೆ ಹೇಳ್ತೀನಿ ಓವರ್ ಬಾಟ್ ಮತ್ತು ಓವರ್ ಸೋಲ್ಡ್ ಅಂದ್ರೆ ಏನು ಅಂತ. Above this line buyers exhaustion ಆಗುತ್ತೆ, ಸ್ಟಾಕ್ ಡೌನ್ ಬರುತ್ತೆ ಅಂತ ಅರ್ಥ. ಬಿಲೋ this sellers exhaustion ಆಗುತ್ತೆ, ಸ್ಟಾಕ್ ಅಪ್ ಅಪ್ ಬರುತ್ತೆ ಅಂತ ಅರ್ಥ. ಓಕೆನಾ? ಸೊ ಬಿಲೋ ಬಂದಿದೆ ಅಂದ್ರೆ ನಮ್ಗೆ ಬೈಯಿಂಗ್ ಆಪರ್ಚುನಿಟಿ, ಎಬೋ ಹೋಗಿದೆ ಅಂದ್ರೆ ನಮ್ಗೆ ಸೆಲ್ ಮಾಡ್ಕೊಂಡು ಮಾರ್ಕೆಟಿಂದ ಹೊರಗಡೆ ಬರ್ಬೇಕಂತ ಇದು ಹೇಳುತ್ತೆ. ಸೊ ಈಗ ನಾನು ಎಂಟ್ರಿ ಹೇಗೆ ತಗೊಳ್ಳೋದು ಅಂತ ನೀವು ಕೇಳೋದಾದ್ರೆ ಸ್ನೇಹಿತರೆ, ಸ್ಟೊಕ್ಯಾಸ್ಟಿಕ್ ಇಂಡಿಕೇಟರ್ನ ಯೂಸ್ ಮಾಡಿಕೊಂಡು ಯಾವಾಗ ಈ ಎರಡು ಲೈನು ನಿಮಗೆ ಈ ಝೋನ್ ಒಳಗಡೆ ಬರುತ್ತೋ, ಓಕೆನಾ, ಎರಡು ಲೈನು ನಿಮಗೆ ಝೋನ್ ಒಳಗಡೆ ಬರಬೇಕು. ಫಾರ್ ಎಕ್ಸಾಂಪಲ್ ನೋಡಿ, ಈ ಪಾಯಿಂಟಲ್ಲಿ ಈ ಪಾಯಿಂಟಲ್ಲಿ ನೀವು ಎಂಟ್ರಿ ತಗೋಬೇಕು. ಅಂಡ್ ಯಾವಾಗ ಈ ಓವರ್ ಬಾಟ್ ಝೋನಲ್ಲಿ ಬಂದು ನಿಮಗೆ ಸೆಲ್ಲಿಂಗ್ ಕ್ಯಾಂಡಲ್ ಕನ್ಫರ್ಮೇಶನ್ ಕೊಡ್ತಾನೋ ಅವಾಗ ನೀವು ಅಂದ್ರೆ ರೆಡ್ ಬ್ರಿಕ್ ಕನ್ಫರ್ಮೇಶನ್ ಕೊಡ್ತಾನೋ ಅಲ್ಲಿ ನೀವು ಪ್ರಾಫಿಟ್ನ ಬುಕ್ ಮಾಡ್ಕೊಂಡು ಮಾರ್ಕೆಟಿಂದ ಹೊರಗಡೆ ಬನ್ನಿ. ನೋಡಿ, ಇಲ್ಲಿ ನಿಮ್ಮ ಎಂಟ್ರಿ ಇದೆ ಅಂಡ್ ನಿಮ್ಮ ಎಕ್ಸಿಟ್ ಬಂದು ಇಲ್ಲಿ ನಿಮ್ಮ ಎಕ್ಸಿಟ್ ಇದೆ. ಅಗೇನ್ ನೋಡಿ, ಇಲ್ಲಿ ನಿಮ್ಮ ಎಂಟ್ರಿ ಇದೆ ಅಂಡ್ ಎಕ್ಸಿಟ್ ಬಂದು ಈ ಪಾಯಿಂಟಲ್ಲಿ ನಿಮ್ಮ ಎಕ್ಸಿಟ್ ಆಗಿದೆ. ನೀವು ಹಂಗೆ ಇಲ್ಲಿ ಅಬ್ಸರ್ವ್ ಮಾಡಿ, ಈ ಪಾಯಿಂಟಲ್ಲಿ ನಿಮ್ಮ ಎಂಟ್ರಿ ಇದೆ ಅಂಡ್ ಇದು ಮೇಲ್ಗಡೆ ಬಂದಿಲ್ಲ, ಅದಕ್ಕೆ ಮೊದಲೇ ರೆಡ್ ಬ್ರಿಕ್ ಕೊಟ್ಟಿದ್ದಾನೆ. ಸೊ ನಾವಿಲ್ಲಿ ಎಕ್ಸಿಟ್ ಆಗ್ತೀವಿ. ಸೊ ಓವರಾಲ್ ನೀವು ನೋಡೋದಾದ್ರೆ ಇಲ್ಲಿ ನಮಗೆ ಒಳ್ಳೆ ಸಕ್ಸಸ್ಫುಲ್ ಟ್ರೇಡು, ಮಿನಿಮಲ್ ಪ್ರಾಫಿಟು, ಇಲ್ಲಿ ಒಳ್ಳೆ ಸಕ್ಸಸ್ಫುಲ್ ಟ್ರೇಡು, ಇಲ್ಲಿ ಒಳ್ಳೆ ಸಕ್ಸಸ್ಫುಲ್ ಟ್ರೇಡು, ಇಲ್ಲಿ ಒಳ್ಳೆ ಸಕ್ಸಸ್ಫುಲ್ ಟ್ರೇಡು ಅಂಡ್ ಇದು ವೆರಿ ಬಿಗ್ ಪ್ರಾಫಿಟ್ನ ಕ್ಯಾಪ್ಚರ್ ಮಾಡಿದೆ. ಅದಾದ್ಮೇಲೆ ನಾನು ಇಲ್ಲಿ ನೋಡಿ, ಈ ರೇಂಜಲ್ಲಿ ಏನಾಗಿದೆ, ನನಗೆ ಅದು ಒಳಗಡೆ ಬಂದಿದೆ, ಬಟ್ ಅಲ್ಲಿ ಯಾವುದೇ ಥರದ ಬೈಯಿಂಗ್ ಆಕ್ಟಿವಿಟಿ ನಡೆದಿಲ್ಲ, ರೆಡ್ ಬ್ರಿಕ್ಸೇ ಇದೆ ಕಂಟಿನ್ಯೂಸ್ ಆಗಿ. ಓಕೆನಾ? ಸೊ ನಾವಲ್ಲಿ ಎಂಟ್ರಿ ತಗೊಳ್ಳಲ್ಲ. ಸೊ ಓವರಾಲ್ ನೋಡಿದ್ರೆ ನಾಲ್ಕು ಟ್ರೇಡ್ಸ್ ನೋಡಿದ್ವಲ್ವ, ನಾಲ್ಕು ನಾಲ್ಕು ಸಕ್ಸಸ್ಫುಲ್ ಆಗಿದೆ. ಹಾಗೆ ಕಂಟಿನ್ಯೂಷನ್ ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ ನೋಡಿ, ಇಲ್ಲೊಂದು ಬೈಯಿಂಗ್ ಕೊಟ್ಟಿದ್ದಾನೆ, ಓಕೆನಾ, ಇಲ್ಲೊಂದು ಬೈಯಿಂಗ್ ಕೊಟ್ಟಿದ್ದಾನೆ ಈ ರೇಂಜಲ್ಲಿ, ಈ ರೇಂಜಲ್ಲಿ. ಮತ್ತೆ ನಿಮ್ಗೆ ಎಕ್ಸಿಟ್ ಎಲ್ಲಿ ಕೊಟ್ಟಿದ್ದಾನೆ, ಇಲ್ಲಿ ಎಕ್ಸಿಟ್ ಕೊಟ್ಟಿದ್ದಾನೆ. ಸೊ ಇದೂ ಸಕ್ಸಸ್ಫುಲ್ ಟ್ರೇಡೇ ನಮಗೆ, ಅರ್ಥ ಆಗ್ತಿದೆಯಾ? ಸೊ ಬೈಯಿಂಗ್ ಸೈಡು ಪ್ರತಿಯೊಂದು ಸಕ್ಸಸ್ಫುಲ್ ಟ್ರೇಡೇ ಆಗಿದೆ. ಅಂಡ್ ಇಲ್ಲಿ ರೀಸೆಂಟಾಗಿ ನೋಡಿದಾಗ ಒಂದು ಟೂ ತ್ರೀ ಡೇಸ್ ಬ್ಯಾಕು ಸೊ ಇಲ್ಲಿ ನಮ್ಗೇನಾಗಿದೆ, ಇಲ್ಲೊಂದು ಬೈಯಿಂಗ್ ಕೊಟ್ಟಿದ್ದಾನೆ ಈ ಪರ್ಟಿಕ್ಯುಲರ್ ಬ್ರಿಕ್ ಅಲ್ಲಿ. ಸೊ ಇನ್ನೂ ಸ್ಟಾಪ್ ಲಾಸ್ ಹಿಟ್ ಆಗಿಲ್ಲ, ಬಟ್ ಈ ಇಲ್ಲೇ ನಮ್ಗೆ ಎಕ್ಸಿಟ್ ಕೊಟ್ಬಿಟ್ಟಿದ್ದಾನೆ. ಬೈಯಿಂಗ್ ಲೆವೆಲಲ್ಲೇ ಎಕ್ಸಿಟ್ ಕೊಟ್ಟಿರೋದ್ರಿಂದ ಇದನ್ನ ನಾನು ಕಾಸ್ಟ್ ಟು ಕಾಸ್ಟ್ ಅಂತ ತಗೊಂತೀನಿ, ಅಂದ್ರೆ ಬಿ ಇ ಪಿ ಅಂತ ತಗೊಂತೀನಿ. ಸೊ ನಾನು ಎಲ್ಲಿ ಬೈ ಮಾಡಿದ್ದೀನೋ ಅದೇ ಪ್ರೈಸಲ್ಲಿ ನಾನು ಎಕ್ಸಿಟ್ ಕೊಟ್ಟಿದ್ದೆ ಮಾರ್ಕೆಟು, ಅಂದ್ರೆ ವಿತ್ ರೆಡ್ ಬ್ರಿಕ್ಕು. ಸೊ ನನಗೇನು ಲಾಸ್ ಆಗಿಲ್ಲ. ನೋಡಿ, ಈ ಒಂದು ಇಂಡಿಕೇಟರ್ ನಾವು ಯೂಸ್ ಮಾಡೋದ್ರಿಂದ ಎಷ್ಟು ಚೆನ್ನಾಗಿ ನಾವು ರೆಂಕೋನ ಸ್ಟ್ರಾಟಜಿನ ಬಿಲ್ಡ್ ಮಾಡ್ಬೋದು. ಸೊ ನಾನು ಏನು ಮಾಡ್ತೀನಿ, ಇನ್ನೂ ಒಂದು ಸ್ಟಾಕಲ್ಲಿ ನಿಮಗೆ ಈ ರೆಂಕೋ ವಿತ್ ಸ್ಟೊಕ್ಯಾಸ್ಟಿಕ್ ಸ್ಟ್ರಾಟಜಿನ ಹೇಳ್ಕೊಡ್ತೀನಿ. ಇನ್ ಕೇಸ್ ನೀವು ಇಂಟ್ರಾಡೇ ಮಾಡ್ತೀನಿ ಅಂತಂದ್ರೆ ಯಾರಾದರೂ ಸೇಮ್ ಸ್ಟ್ರಾಟಜಿನ ಟಾಪಿಂದ ಬಾಟಮ್ಗೆ ತಗೊಳ್ಳಿ, ಬಾಟಮಿಂದ ಟಾಪ್ ತಗೊಳ್ಳಿ. ಅದ್ರ ಅರ್ಥ ಏನಪ್ಪಾ ಅಂತಂದ್ರೆ, let's say ಈ ಟಾಪ್ ಇಂದ ಈ ಒಳಗಡೆ ರೆಂಕೋ ಬಂದಾಗ ಆ ಒಂದು ರೆಡ್ ಬ್ರಿಕ್ ಅಲ್ಲಿ ನೀವು ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡಿ, ಮತ್ತೆ ಬಾಟಮ್ಗೆ ಬಂದಾಗ ರೆಂಕೋ ಸಾರಿ ಸ್ಟೊ ಇಂಡಿಕೇಟರ್ ಬಾಟಮ್ ಬಂದು ಆಪೋಸಿಟ್ ಸೈಡ್ ಬೈಯಿಂಗ್ ಕ್ರಿಯೇಟ್ ಆದಾಗ ಅಲ್ಲಿ ನಿಮ್ಮ ಶಾರ್ಟ್ ಟ್ರೇಡ್ನ ಬುಕ್ ಮಾಡಿಕೊಂಡು ಪ್ರಾಫಿಟ್ನ ಬುಕ್ ಮಾಡ್ಕೊಂಡು ಮಾರ್ಕೆಟಿಂದ ಹೊರಗಡೆ ಬನ್ನಿ. ಅಂದ್ರೆ ಅಪೋಸಿಟ್ ಮಾಡಿ, ಏನು ಬೈಯಿಂಗ್ ಸೈಡ್ ನೀವು ಸ್ಟ್ರಾಟಜಿನ ಫಾಲೋ ಮಾಡ್ತಿದ್ರು ಅದನ್ನ ಅಪೋಸಿಟ್ ಸೆಲ್ ಸೈಡ್ನ ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡಿ ನೀವು ಇಂಟ್ರಾಡೇ ಮಾಡೋದಾದ್ರೆ, ಇಲ್ಲ ಡೆರಿವೇಟಿವ್ ಅಲ್ಲಿ ಪೊಸಿಷನ್ನ ಕ್ಯಾರಿ ಫಾರ್ವರ್ಡ್ ಮಾಡೋದಾದ್ರೆ, ಇಲ್ಲ ಈಕ್ವಿಟಿನಲ್ಲಿ ನೆಮ್ಮದಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡೋದಾದ್ರೆ ಈ ಒಂದು ಸ್ಟ್ರಾಟಜಿನ ಆರಾಮಾಗಿ ಫಾಲೋ ಮಾಡ್ಬೋದು. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಈಗ ನಾನು ಇನ್ನೊಂದು ಸ್ಟಾಕ್ ತಗೊಂತೀನಿ, ಒಂದು ಲಾಸ್ಟ್ ಸ್ಟಾಕ್ ಅನಾಲಿಸಿಸ್ ಮಾಡೋಣ. ಸೊ ಲಾಸ್ಟ್ ಸ್ಟಾಕ್ ಬಂದು okay, let's say for example ನಾನು ಐಶಾ ಮೋಟರ್ಸ್ ಅನ್ನೋ ಸ್ಟಾಕ್ನ ತಗೊಂತೀನಿ. ಸೊ ಐಶಾ ಮೋಟರ್ಸ್ ಸ್ಟಾಕು ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಬ್ರಿಕ್ ಸೈಜ್ ಬಂದು ಜೀರೋ ಪಾಯಿಂಟ್ ಸೆವೆನ್ ಫೈವ್ ಅಂತ ಇದೆ. ಯಾಕಂತಂದ್ರೆ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಯಾಕೆ ತಗೊಂಡಿದ್ರೆ ಅಂದ್ರೆ ಪ್ರೀವಿಯಸ್ ಸ್ಟಾಕ್ನ ನಾನು ಜಸ್ಟ್ ಹಂಗೆ ಡೈರೆಕ್ಟಾಗಿ ಸ್ಟಾಕ್ನ ಚೇಂಜ್ ಮಾಡಿದ್ದಕ್ಕೋಸ್ಕರ. ಬಟ್ ನಿಮ್ಗೆ ಈ ಥರ ದೊಡ್ಡ ದೊಡ್ಡ ಬ್ರಿಕ್ಸ್ ಕ್ರಿಯೇಟ್ ಆಗುತ್ತೆ, because ಈ ಸ್ಟಾಕ್ ಬಂದು ಎಪ್ಪತ್ ಎಪ್ಪತ್ತೈದು ಪೈಸೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಸ್ಟಾಕಲ್ಲಿ ಜಸ್ಟ್ ಹಂಗೆ ಮೂವ್ ಆಗ್ಬಿಡತ್ತೆ, ಕರೆಕ್ಟ್ ಅಲ್ವಾ? ಒಂದು ಸೆಕೆಂಡಿಗೆಲ್ಲ ಮೂವ್ ಆಗುತ್ತೆ. ಸೊ ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಫಸ್ಟ್ ಇದನ್ನ ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ಸೇಮ್ ಎ ಟಿ ಆರ್ಗೆ ಚೇಂಜ್ ಮಾಡೋಣ ಫಸ್ಟ್ ಸ್ಟೆಪ್, ಓಕೆನಾ? ಎ ಟಿ ಆರ್ಗೆ ಚೇಂಜ್ ಮಾಡಿ ಓಕೆ ಕೊಡೋಣ. ಸೊ ಓಕೆ ಕೊಟ್ಟಾಗ ಅದು ನಮಗೆ ರೆಂಕೋ ಚಾರ್ಟ್ ಬಿಲ್ಡ್ ಆಗುತ್ತೆ. ಇಲ್ಲಿ ನೋಡಿ, ರೆಂಕೋ ಚಾರ್ಟ್ ಬಿಲ್ಡ್ ಆಯ್ತು ಈಗ. ಸೊ ಈಗ ರೆಂಕೋ ಚಾರ್ಟ್ ಬಿಲ್ಡ್ ಆದ್ಮೇಲೆ ಇದ್ರದ್ದು ವ್ಯಾಲ್ಯೂ ನೋಡಿ, ಎಪ್ಪತ್ತಾರು point seventy six point seven seven paise ನಿಮಗೆ ಒಂದು ಬ್ರಿಕ್ ವ್ಯಾಲ್ಯೂ ಇದೆ. Seventy six divide by two ಮಾಡಿದಾಗ ನಮಗೆ ತರ್ಟಿ ಏಯ್ಟ್ ರುಪೀಸ್ ಬರುತ್ತೆ. ಸೊ ನೆಕ್ಸ್ಟ್ ನಾವೇನು ಮಾಡ್ತೀವಿ, ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಸೆಟ್ಟಿಂಗ್ಸ್ ಮೇಲೆ ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಎ ಟಿ ಆರ್ ಇಂದ traditional and zero point seven five two ನಾವೇನು ಮಾಡಬೇಕು, ತರ್ಟಿ ಏಯ್ಟ್ ರುಪೀಸ್ ಅಲ್ವಾ? ಸೊ ನಮ್ದು ಒಂದು ಬ್ರಿಕ್ ವ್ಯಾಲ್ಯೂ ಬಂದು ತರ್ಟಿ ಏಯ್ಟ್ ರುಪೀಸ್ ತೊಗೊಳ್ಳೋಣ. Then click on okay. So ನಮಗೀಗ ರೆ ರೆಂಕೋ ಇದು ಬಿಲ್ಡ್ ಆಯಿತು, ಏನು ಫಾರ್ಮೇಷನ್ ಬಿಲ್ಡ್ ಆಯಿತು ನಮಗೆ thirty eight rupees per brick ನಮಗೆ ರೆಂಕೋ ಚಾರ್ಟ್ ಬಿಲ್ಡ್ ಆಯಿತು. ಸೊ ಇಲ್ಲಿ ನಾವೇನು ಮಾಡ್ತೇವೆ, ಫಸ್ಟ್ ಸ್ಟೆಪ್ ಅಂದರೆ ಇಂಡಿಕೇಟರ್ ಜೊತೆಗೆ ನಾವು ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡೋಣ. ಅದು ಹೇಗೆ ಅಂತಂದರೆ ನೋಡಿ ಸ್ನೇಹಿತರೆ, ನಾನು ನಿಮ್ಗೆ ಎರಡು ಸ್ಟ್ರಾಟಜಿನ ಹೇಳ್ಕೊಟ್ಟಿದ್ದೀನಿ. ಒಂದೇನಪ್ಪ, ಯಾ ಸೊ ಒಂದೇನಂತಂದ್ರೆ ಈ ಥರ ಇಂಡಿಕೇಟರ್ ಫಾರ್ಮ್ ಆಗ್ತ ಇಂಡಿಕೇಟರ್ ಅಲ್ಲಿ ಫಸ್ಟ್ ಬಾಟಮ್ ಎಕ್ಸೋಷನ್ ಆಗುತ್ತೆ, ಅದಾದ್ಮೇಲೆ ಅಲ್ಲಿಂದ ಟ್ರೆಂಡ್ ಒಳಗಡೆಗೆ ಬರುತ್ತೆ, ಓಕೆನಾ. ಸೊ ಅಲ್ಲಿ ನಾನು ಎಂಟ್ರಿ ತಗೊಂತೀನಿ. ಸೊ ಇದು ನನಗೆ ಎಕ್ಸಿಟ್ ಇಲ್ಲಿ ಕೊಟ್ಟಿದ್ದಾನೆ, ಒಂದು ಮೈನರ್ ಪ್ರಾಫಿಟ್ ಬುಕ್ ಆಗಿದೆ. ಅದಾದ್ಮೇಲೆ ನೆಕ್ಸ್ಟ್ ಎಂಟ್ರಿ ಎಲ್ಲಿ ಸಿಕ್ಕಿದೆ ನೋಡಿ, ಈ ಪಾಯಿಂಟ್ ಅಲ್ಲಿ. ಇದು ಮಾತ್ರ ಬಿಗ್ ಶಾರ್ಟ್ ನಮ್ಗೆ ಬುಕ್ ಆಗಿದೆ, ಕರೆಕ್ಟ್ ಅಲ್ವಾ? ಸೊ ಅದಾದ್ಮೇಲೆ ಮತ್ತೆ ನಮ್ಗೆ ಇಲ್ಲಿ ಈ ಪಾಯಿಂಟಲ್ಲಿ ಎಂಟ್ರಿ ಕೊಟ್ಟಿದೆ, ಇದು ಮ ಒಳ್ಳೆ ಪ್ರಾಫಿಟ್ನ ಕೊಟ್ಟಿದ್ದಾನೆ. ಅಂಡ್ ಅಗೇನ್ ಇಲ್ಲಿ ನಮ್ಗೆ ಎಂಟ್ರಿ ಕೊಟ್ಟಿದ್ದಾನೆ, ಇದು ನಮಗೆ ಸ್ಮಾಲ್ ಪ್ರಾಫಿಟ್ ಕೊಟ್ಟಿದೆ. ಅಂಡ್ ಈಗ ನಾವು ಬಾಟಮ್ ಅಲ್ಲಿ ಇದ್ದೀವಿ, ಮೇ ಬಿ ಇನ್ನೊಂದೆರಡು ಇನ್ನೊಂದು ಒನ್ ಆರ್ ಟೂ ಡೇಸ್ ನಾವು ವೆಯ್ಟ್ ಮಾಡಿದ್ರೆ ನಮಗೆ ಒಂದು ಒಳ್ಳೆ ಬ್ರಿಕ್ ಫಾರ್ಮೇಷನ್ ಆಗಿ ಒಂದು ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ. ಈಗ ಮೇಜರ್ ಥಿಂಗ್ ನೀವು ನೋಡ್ಕೋಬೇಕಾಗಿರೋದು ಏನಪ್ಪಾ ಅಂದ್ರೆ, ಈ ರೆಂಕೋ ಸ್ಟ್ರಾಟಜಿ ಇಷ್ಟು ಚೆನ್ನಾಗಿದೆಯಲ್ಲ ಸರ್, ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಸರ್ ಅಂದ್ರೆ ವರ್ಕ್ ಆಗುತ್ತೆ ಸ್ನೇಹಿತರೆ. ಒಂದೇ ಒಂದು ನೀವು ನೋಡ್ಕೋಬೇಕು, ಅದೇನಪ್ಪಾ ಅಂದ್ರೆ brick formation timing. Let's ಇಲ್ಲಿ ನಾನು ಈ ಪಾಯಿಂಟಲ್ಲಿ ನಾನು ಇದ್ದೀನಿ. ಸೊ ಟ್ವೆಂಟಿತ್ ಮಾರ್ಚ್ ಇದು, ಕರೆಕ್ಟ್ ಅಲ್ವಾ? ಈ ಬ್ರಿಕ್ ಬಂದು ಟ್ವೆಂಟಿತ್ ಮಾರ್ಚ್, ಓಕೆನಾ? ಅದು ಅರ್ಥ ಮಾಡ್ಕೊಳ್ಳಿ. ಈ ಬ್ರಿಕ್ ಬಂದು ಟ್ವೆಂಟಿತ್ ಮಾರ್ಚ್ ಕ್ರಿಯೇಟ್ ಆಗ್ತಿರೋದು. ಸೊ ಈ ಬ್ರಿಕ್ ಟ್ವೆಂಟಿತ್ ಮಾರ್ಚ್ ಆದ್ಮೇಲೆ ನೆಕ್ಸ್ಟ್ ಬ್ರಿಕ್ ಯಾವಾಗ ಕ್ರಿಯೇಟ್ ಆಗಿದೆ? ಟ್ವೆಂಟಿತ್ ಮಾರ್ಚ್ ಕ್ರಿಯೇಟ್ ಆಗಿದೆ, ಅಥವಾ ಸಾರಿ ಟ್ವೆಂಟಿ ಫಸ್ಟ್ ಮಾರ್ಚ್ ಇಲ್ಲಿದೆ. Third brick twenty first March, yeah second brick twenty first March, twentieth March. So ಇಲ್ಲಿ ಅರ್ಥ ಏನ ಇದ್ರ ಈ ಟ್ರೇಡ್ ಇದೆಯಲ್ವಾ, ಇದು ಎಕ್ಸಾಕ್ಟ್ಲಿ ನಿಮಗೆ ಇಲ್ಲೇ ಟ್ರೇಡ್ ಸಿಕ್ಕಿದೆ, ಈ ಬ್ರಿಕ್ಕಲ್ಲಿ ನಿಮ್ಗೆ ಟ್ರೇಡ್ ಸಿಕ್ಕಿದೆ. ಅಂಡ್ ಆ ರೀಸೆಂಟ್ ಸ್ವಿಂಗ್ ಲೋ ನೀವು ಸ್ಟಾಪ್ ಲಾಸ್ ಇಟ್ಕೊಳ್ಳಿ, ಅಥವಾ ಆಪೋಸಿಟ್ ನಿಮಗೆ ರೆಡ್ ಬ್ರಿಕ್ ಕ್ರಿಯೇಟ್ ಆಗಿ ಸ್ಟಾಪ್ ಲಾಸ್ ಇಟ್ಕೊಳ್ಳಿ. ನೋಡಿ ಸ್ನೇಹಿತರೆ, ಎಕ್ಸಿಟ್ ಬಂದು ನಿಮ್ಗೆ ಇಲ್ಲಿ ಸಿಕ್ಕಿದೆ, ಓಕೆನಾ? ಇದು ಒಂದು ಒಳ್ಳೆ momentum big move capturing trade ಆಗಿದೆ, ಓಕೆನಾ? ಸೊ ಈ ಥರ ನೀವು ರೆಂಕೋನ ಬೇಸಾಗಿ ಇಟ್ಕೊಂಡು ನೀವು ಟ್ರೇಡ್ಸ್ನ ತಗೋಬೋದು. ಸೊ ಈ ಒಂದು ಸ್ಟ್ರಾಟಜಿನ ನೀವು ಫಸ್ಟು ನಿಮ್ಮದೇ ಆದಂಥ ಮೆಥಡಲ್ಲಿ ನೀವು ಎಲ್ಲ ನಾನು ಹೇಳ್ಕೊಟ್ನಲ್ಲ ಮೆಥಡ್ಸ್ ಇದನ್ನ ಸೆಟ್ ಮಾಡಿಕೊಂಡು ಪೇಪರ್ ಟ್ರೇಡ್ ಮಾಡಿ, ಒಂದಷ್ಟು ವರ್ಚುವಲ್ ಟ್ರೇಡ್ಸ್ನ ಮಾಡಿ, ನೀವು ಕಾನ್ಫಿಡೆನ್ಸ್ ಬಿಲ್ಡ್ ಆದ ನಂತರ ಮತ್ತೆ ನೀವು ನೀವು ಏನು ನಿಮ್ಮ ಫೈನಾನ್ಷಿಯಲ್ ಗೋಲ್ ಇರುತ್ತೋ ಅದಕ್ಕೆ ಹೇಗೆ ರೀಚ್ ಆಗಬೇಕಂತ ಹೇಳ್ಬಿಟ್ಟು ಈ ಸ್ಟ್ರಾಟಜೀಸ್ನ ಯೂಸ್ ಮಾಡ್ಕೋಬೋದು, ಓಕೆನಾ? ಸೊ ಇದು ಕಂಪ್ಲೀಟ್ ರೆಂಕೋ ಟ್ರೇಡಿಂಗ್ ಸಿಸ್ಟಮು. ನೀವು ಈ ಥರ ಸ್ಟೊಕ್ಯಾಸ್ಟಿಕ್ ಅಂತ ಒಂದು ಇಂಡಿಕೇಟರಲ್ಲಿ ನಾನು ಹೇಳ್ಕೊಟ್ಟೆ. ಇದೇ ರೀತಿ ನಿಮಗೆ ಸುಮಾರು ಇಂಡಿಕೇಟರ್ಸ್ ಇದೆ, ಲೀಡಿಂಗ್, ಲ್ಯಾಗಿಂಗ್ ಮತ್ತು ಪ್ರೀಮಿಯಂ ಸೆಕ್ಷನ್ ಅಂತ ಮೂರು ಮೇಜರ್ ಕ್ಯಾಟಗರಿನಲ್ಲಿ ನಾವು ಡಿವೈಡ್ ಮಾಡ್ತೀವಿ ಇಂಡಿಕೇಟರ್ಸ್ನ. ಅಲ್ಲಿ the most important ಇಂಡಿಕೇಟರ್ಸ್ನ ನಿಮಗೆ ಆ ಲೆವೆಲ್ ಒನ್ ಕೋರ್ಸಲ್ಲಿ ಡೀಟೇಲ್ಡಾಗಿ ಹೇಳ್ಕೊಟ್ಟಿದ್ದೀನಿ. ನಮ್ಮ ಟ್ರೇಡ್ ವಿತ್ ಸ್ಮಾರ್ಟ್ ಮನಿ ಸಂಸ್ಥೆಯ ಲೆವೆಲ್ ಒನ್ ಟೆಕ್ನಿಕಲ್ ಅನಾಲಿಸಿಸ್ ಕೋರ್ಸಲ್ಲಿ ಡಿಟೇಲ್ಡ್ ಆಗಿ ಲೀಡಿಂಗ್ ಇಂಡಿಕೇಟರ್ಸ್ ಮಹತ್ವ ಏನು, ಅದು ಹೇಗೆ ಯೂಸ್ ಮಾಡೋದು, ಲ್ಯಾಗಿಂಗ್ ಇಂಡಿಕೇಟರ್ಸ್ ಅಂದ್ರೆ ಏನು, ಅದು ಹೇಗೆ ಯೂಸ್ ಮಾಡೋದು, ಮತ್ತು ಪ್ರೀಮಿಯಂ ಇಂಡಿಕೇಟರ್ಸ್ ಏನು, ಅದು ಯಾವ ಥರ ನಾವು ಬಳಕೆ ಮಾಡಿಕೊಂಡು ನಾವು ಸ್ಟಾಕ್ ಅನಾಲಿಸಿಸ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಡಿಟೇಲ್ಡ್ ಆಗಿ ಹೇಳ್ಕೊಟ್ಟಿದ್ದೀವಿ. ಸೊ ಇದಿಷ್ಟು ಕಂಪ್ಲೀಟ್ ರೆಂಕೋ ಟ್ರೇಡಿಂಗ್ ಸಿಸ್ಟಮು. ಈ Trading Strategy ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರು ಕಮೆಂಟ್ ಸೆಕ್ಷನ್ ಮುಖಾಂತರ ನಮಗೆ ನಿಮ್ಮ ಡೌಟ್ಸ್ನ ತಿಳಿಸ್ಬೋದು. ನಿಮ್ಮ ಎಲ್ಲ ಕ್ವಶನ್ಸ್ಗೆ ನಾವು ಉತ್ತರ ಕೊಡ್ತೀವಿ. ಹ್ಯಾಪಿ ಟ್ರೇಡಿಂಗ್, ಒಳ್ಳೇದಾಗಲಿ.